ಸವಿತಾಳ ಪತಿ ಮರಣ ಹೊಂದಿದ ನಂತರ ಅವಳ ಮೈದುನ ಸವಿತಾಳ ಮನೆಯನ್ನು ತನ್ನ ಮುಷ್ಟಿಯಲ್ಲಿ ತೆಗೆದುಕೊಂಡ. ಅವಳು ಅಲ್ಲೇ ಒಂದು ಗುಡಿಸಲಿನಲ್ಲಿ ವಾಸಿಸತೊಡಗಿದಳು. ನಾಲ್ಕೈದು ಮನೆಗಳಲ್ಲಿ ಕೆಲಸ ಮಾಡುತ್ತಾ ಮಕ್ಕಳ ಹೊಟ್ಟೆಯನ್ನು ತುಂಬಿಸುತ್ತಿದ್ದಳು. ಚಿಕ್ಕ ಮೈದುನನ ಮದುವೆ ಇದ್ದುದರಿಂದ ಮದರಂಗಿಯ ರಾತ್ರಿ ಲಕ್ಷಗಟ್ಟಲೆ ರೂಪಾಯಿಗಳು ಖರ್ಚು ಮಾಡಿ ಭರ್ಜರಿಯಾಗಿ ಕಾರ್ಯಕ್ರಮವನ್ನು ನಡೆಸಲಾಗಿತ್ತು. ಆದರೆ ಸವಿತಾಳ ಮಕ್ಕಳು 2 ದಿವಸಗಳಿಂದ ಹೊಟ್ಟೆಗೆ ಊಟವಿಲ್ಲದೆ ನರಳಾಡುತ್ತಿದ್ದರು. ಹಾಗೆ ಆ ಸಮಾರಂಭಕ್ಕೆ ಬಂದಂತಹ ಜನರು ಊಟ ಮಾಡುವುದನ್ನು ನೋಡಿದಾಗ ಆ ಮಕ್ಕಳು ಊಟ ಮಾಡಲು ಅಲ್ಲಿಗೆ ಹೋದರು. ಅದನ್ನು ನೋಡಿದ ಆ ಮಕ್ಕಳ ಚಿಕ್ಕಮ್ಮ ಅವರನ್ನು ಎಬ್ಬಿಸಿ ಹೊರಗೆ ಹಾಕಿದ್ರು. ಅವರು ಕಣ್ಣಲ್ಲಿ ಕಣ್ಣೀರು ತುಂಬುತ್ತಾ ಮನೆಗೆ ಹಿಂತಿರುಗಿ ಬಂದರು. ಸವಿತಾಳಿಗೆ ಇದೆಲ್ಲವೂ ಗೊತ್ತಾಗಿ ಅವಳು ರಾತ್ರಿ ಇಡೀ ಮಲಗಲಿಲ್ಲ. ಅವಳು ಅಳುತ್ತಲೇ ಇದ್ದಳು. ಮರುದಿನ ಬೆಳಗ್ಗೆ ಎದ್ದಾಗ ಮೈದುನನ ಮನೆಯಲ್ಲಿ ಕಿರುಚಾಟಗಳ ಶಬ್ದಗಳು ಕೇಳಿ ಬರುತ್ತಿದ್ದವು. ಯಾಕಂದ್ರೆ ಅಲ್ಲಿ, ಅಕ್ಕ, ನಿಮಗೆ ಊಟ ತರಲಾ? ಬೆಳಿಗ್ಗೆಯಿಂದ ನೀವು ಏನೂ ತಿನ್ನಲಿಲ್ಲ ಎಂದು ಸವಿತಾಳ ಮೈದುನನ ಹೆಂಡತಿ ಸವಿತಾಳಿಗೆ ಕೇಳಿದಳು. ಆದರೆ ಸವಿತಾಳಿಗೆ ಊಟ ತಿಂಡಿ ಮಾಡಬೇಕೆಂದು ಎಲ್ಲಿ ಪ್ರಜ್ಞೆ ಇತ್ತು? ಇವತ್ತು ಬೆಳಿಗ್ಗೆ ಅವಳ ಪತಿಯ ಅರ್ಥಿ ಮನೆಯಿಂದ ತೆಗೆಯಲಾಗಿತ್ತು. ಯೌವನದಲ್ಲೇ ವಿಧವೆಯಾದ ಕಾರಣ ಅವಳ ತಲೆಯ ಮೇಲೆ ತುಂಬ ಜವಾಬ್ದಾರಿಗಳು ಬಿದ್ದವು. ಇದರಿಂದಾಗಿ ಅವಳಿಗೆ ಪ್ರಜ್ಞೆಯೇ ಇರಲಿಲ್ಲ. ಅವಳ 2 ಚಿಕ್ಕ ಮಕ್ಕಳು ಎಲ್ಲಿದ್ದಾರೆ ಎಂದು ಗೊತ್ತಿಲ್ಲ. ಅವರ ಕಾಳಜಿಯನ್ನು ಸಹ ಅವಳು ಇಟ್ಟುಕೊಳ್ಬೇಕಾಗಿತ್ತು. ಅವಳು ನನಗೇನು ಬೇಡ ಅಂತ ತಲೆ ಆಡಿಸಿದಳು. ಆದರೆ ಮನಸ್ಸಿನೊಳಗೆ ಅವಳಿಗೊಂದು ಯೋಚನೆ ಬರ್ತಿತ್ತು. ಇಷ್ಟು ದಿನಗಳ ಕಾಲ ಮೈದುನ ಹಾಗೂ ಅವನ ಹೆಂಡತಿ ಹಿಂದೆ ತಿರುಗಿ ಕೂಡ ನಾವು ಹೇಗಿದ್ದೇವೆ ಅಂತ ನೋಡಿರ್ಲಿಲ್ಲ. ಯಾಕಂದ್ರೆ ಮೈದುನನ ಹೆಂಡತಿಯ ವ್ಯವಹಾರವು ಪರಿವಾರದೊಂದಿಗೆ ಅಷ್ಟೊಂದು ಚೆನ್ನಾಗಿರ್ಲಿಲ್ಲ. ಆದರೂ ಕೂಡ ಇವತ್ತು ಯಾಕೆ ಇಷ್ಟೊಂದು ಕಾಳಜಿ? ಬಹುಶಃ ನನ್ನ ಪತಿಯ ಅಗಲಿಕೆ ಕೇಳಿ ಅವಳ ಹೃದಯವು ಮೃದುವಾಗಿರಬಹುದು ಎಂದು ಯೋಚಿಸಿದಾಗ ಸವಿತಾಳ ಕಣ್ಣುಗಳಲ್ಲಿ ಕಣ್ಣೀರು ಬರುತ್ತಿತ್ತು. ಅವಳ ಇಬ್ಬರು ಮಕ್ಕಳು ಅವಳ ಹತ್ತಿರ ಬಂದು ಕುಳಿತುಕೊಂಡರು. ಅವರಿಬ್ಬರ ಮುಖವು ತುಂಬಾ ಬೇಸರದಿಂದ ಕೂಡಿತ್ತು. ಅಮ್ಮ, ಅಪ್ಪ ಎಲ್ಲಿ ಹೋದ್ರು? ಯಾಕೆ ಎಲ್ಲರೂ ಅವರನ್ನು ಎತ್ತಿಕೊಂಡು ಹೊರಗೆ ಹೋದ್ರು? ಅವರಿಗೆ ಹುಷಾರಿಲ್ವಾ ಎಂದು ಅವಳ 5 ವರ್ಷದ ದೊಡ್ಡ ಮಗಳು ತಂದೆಯ ಅರ್ಥಿ ಎತ್ತುವುದನ್ನು ಕಂಡಿದ್ದರಿಂದ ಅದನ್ನು ಬಂದು ಅಮ್ಮನಲ್ಲಿ ಕೇಳಿದಳು. ಸವಿತಾಳ ಹೃದಯವು ಪುನಃ ಒಡೆಯಿತು. ಅವಳು ಆ ಮಕ್ಕಳಿಗೆ ಏನೂ ಉತ್ತರ ಕೊಡದೆ ಅವರನ್ನು ತನ್ನ ಕೈಗಳಲ್ಲಿ ಬಳಸಿಕೊಂಡು ಕಣ್ಣೀರಿನ ಸುರಿಮಳೆಗೈದಳು. ಸವಿತಾಳ ಪತಿ ತೀರಿಕೊಂಡು 4 ದಿನ ಕಳೆದ ಮೇಲೆ ಎಲ್ಲ ಅತಿಥಿಗಳು ಮನೆಯಿಂದ ಒಬ್ಬೊಬ್ಬರಾಗಿ ತಮ್ಮ ತಮ್ಮ ಮನೆಗೆ ಹೋದರು. ಆದರೆ ಸವಿತಾಳ ಮೈದುನ ಹಾಗೂ ಅವನ ಹೆಂಡತಿ ರವೀನಾ ಸವಿತಾಳ ಮನೆಯಲ್ಲಿಯೇ ಟೆಂಟ್ ಹಾಕಿದ್ದರು. 4ನೆಯ ದಿವಸದ ಮರುದಿನ ರವೀನಾ ಮನೆಯಿಂದ ಹೊರಗೆ ಹೋದಳು. ಆಗ ಸವಿತಾ ಮೌನವಾಗಿ ಎದ್ದು ಮನೆಯ ಸ್ವಚ್ಛತೆಯನ್ನು ಮಾಡಿದಳು. ಅವಳು ತನ್ನ ಮುಂದಿನ ಜೀವನದ ಬಗ್ಗೆ ಯೋಚಿಸಬೇಕಾಗಿತ್ತು. ಎಲ್ಲ ಅತಿಥಿಗಳು ಮನೆಯಿಂದ ಹೋದ ಮೇಲೆ ಅವಳಿಗೆ ತನ್ನ ಮನೆಯ ಕಾಳಜಿಯನ್ನು ಇಟ್ಟುಕೊಳ್ಳಲೇಬೇಕಾಗಿತ್ತು. ಆದರೆ ಈಗ ಅರ್ಧ ಗಂಟೆಯೂ ಕಳೆಯಲಿಲ್ಲ, ರವೀನಾ ಮನೆಗೆ ಹಿಂತಿರುಗಿ ಬಂದಿದ್ದಳು. ಸವಿತಾ ಅವಳನ್ನು ಕಂಡು ಬೆಚ್ಚಿ ಬಿದ್ದಳು. ಯಾಕಂದ್ರೆ ಅವಳ ಕೈಯಲ್ಲಿ ದೊಡ್ಡ ಬ್ಯಾಗ್ಗಳು ಇದ್ದವು. ರವೀನಾಳ ಪತಿಯು ಆ ಬ್ಯಾಗನ್ನು ಎತ್ತಿಕೊಂಡು ಒಳಗೆ ಬಂದಿದ್ದ. ಅರೆ ಅಕ್ಕ, ನೀವು ಚಿಂತೆಯೇನು ಮಾಡಲಿಲ್ಲ ತಾನೆ? ನಾವು ಕೇವಲ ಅರ್ಧ ಗಂಟೆಗೋಸ್ಕರ ಮನೆಯಿಂದ ಹೊರಗೆ ಹೋಗಿದ್ದೆವು. ನೀವು ಚಿಂತೆ ಮಾಡಬೇಡಿ, ನಾವಿನ್ನು ನಿಮ್ಮನ್ನು ಬಿಟ್ಟು ಎಲ್ಲಿ ಹೋಗೋದಿಲ್ಲ.
ಎಂದು ರವೀನಾ ಹೇಳಿದಾಗ ಸವಿತಾಳ ಎದೆಯು ಡವಡವ ಎನ್ನುತ್ತಿತ್ತು. ಆದರೆ ಅವಳು ಏನೂ ಹೇಳಲಿಲ್ಲ. ಅವಳಿಗೆ ನೆನಪಾಯಿತು, ಅವಳ ಅತ್ತೆ ಮರಣ ಹೊಂದುವ ಸಮಯದಲ್ಲಿ ಮನೆಯನ್ನು ಎಲ್ಲರಿಗೂ ಹಂಚಿದರು. ಆಗ ಅವಳ ಮೈದುನ ತನ್ನ ಹಾಗೂ ತನ್ನ ಅಮ್ಮನ ಭಾಗವನ್ನೆಲ್ಲ ತನ್ನದಾಗಿಸಿಕೊಂಡಿದ್ದ. ಅವನು ತನ್ನ ಮೋಜು ಮಸ್ತಿಯಲ್ಲೇ ತನ್ನ ಎಲ್ಲ ಆಸ್ತಿಗಳನ್ನು ಕಳೆದುಕೊಂಡಿದ್ದು, ಅದರಿಂದಾಗಿ ಅವನು ಈಗ ಬಾಡಿಗೆ ಮನೆಯಲ್ಲಿದ್ದ. ಆದರೆ ಸವಿತಾಳ ಪತಿ ಬುದ್ಧಿವಂತಿಕೆಯಿಂದ ಕೆಲಸ ಮಾಡಿದ್ದ. ಅವನು ತನಗೆ ಸಿಕ್ಕಿದ ಭಾಗವನ್ನು ಮಾರಿ ಅದರಿಂದ ತನಗೆ ಒಂದು ಸಣ್ಣ ಮನೆಯನ್ನು ಮಾಡಿಕೊಂಡಿದ್ದ. ಸವಿತಾಳಿಗೆ ಆ ಮನೆಯೇ ಎಲ್ಲವೂ ಆಗಿತ್ತು. ಈಗ ಅವಳ ಪತಿಯನ್ನು ಕಳೆದುಕೊಂಡ ಮೇಲೆ ಆ ಮನೆ ಮಾತ್ರ ಅವಳು ವಾಸಿಸಲು ಇರುವಂತಹ ಜಾಗವಾಗಿತ್ತು. ಸವಿತಾಳಿಗೆ ಮೈದುನನ ಹೆಂಡತಿಯ ವರ್ತನೆಯನ್ನು ನೋಡಿ ತುಂಬಾ ಹೆದರಿಕೆ ಆಗ್ತಿತ್ತು. ಯಾಕಂದ್ರೆ ಅವಳು ತುಂಬಾ ಜಗಳಗಂಟಿ ಸ್ವಭಾವದವಳಾಗಿದ್ದಳು. ಸವಿತಾಳಿಗೆ ನೆನಪಿತ್ತು, ಮದುವೆಯಾಗಿ ಬಂದಂತಹ ಸಮಯದಲ್ಲಿ ಅವಳ ಹಾಗೂ ಅವಳ ಪತಿಯ ನಡುವೆ ಜಗಳ ತಂದಿಡುವ ಎಲ್ಲ ಪ್ರಯಾಸಗಳನ್ನು ಈ ಮೈದುನನ ಹೆಂಡತಿ ಮಾಡುತ್ತಿದ್ದಳು. ನಂತರ ಸವಿತಾಳಿಗೆ ಅನ್ನಿಸಿತು, ಸ್ವಲ್ಪ ದಿನಕ್ಕಾಗಿ ಅವಳು ಇಲ್ಲಿ ತಂಗಲು ಬಂದಿರಬಹುದು ಎಂದು. ಆದರೆ ಒಂದು ವಾರ ಕಳೆಯಿತು, 2 ವಾರ ಕಳೆಯಿತು, 3 ವಾರ ಕಳೆಯಿತು. ಪ್ರಾರಂಭದಲ್ಲಿ ಸವಿತಾಳಿಗೆ ತುಂಬ ಚಿಂತೆಯಾಗ್ತಿತ್ತು. ಮನೆಯ ಕೆಲಸಗಳನ್ನೆಲ್ಲ ಸವಿತಾಳೆ ಮಾಡುತ್ತಿದ್ದಳು. ರವೀನಾ ದಿನದಿಂದ ದಿನಕ್ಕೆ ಕೆಲಸಗಳನ್ನು ಕಡಿಮೆ ಮಾಡುತ್ತಾ ಎಲ್ಲ ಕೆಲಸಗಳಿಂದ ಕೈಚೆಲ್ಲಿ ಕುಳಿತು ದಿನದ 24 ಗಂಟೆಯೂ ಮೊಬೈಲಲ್ಲಿ ಇರುತ್ತಿದ್ದಳು. ಈಗೀಗ ಸವಿತಾಳ ಮಕ್ಕಳ ಮೇಲೆಯೂ ತನ್ನ ಹಕ್ಕನ್ನು ಚಲಾಯಿಸುತ್ತಿದ್ದಳು. ಆದರೆ ಮನೆಗೆ ಹಿಂತಿರುಗಿ ಹೋಗುವ ಹೆಸರನ್ನೇ ಎತ್ತುತ್ತಿರಲಿಲ್ಲ. ಒಂದು ದಿನ ಸವಿತಾ ಮನೆಯಲ್ಲಿಟ್ಟ ಅಲ್ಪ ಸ್ವಲ್ಪ ಹಣದಿಂದ ಸಾಮಾನುಗಳನ್ನು ಖರೀದಿಸಲು ಹೋಗಿದ್ದಳು. ಮನೆಗೆ ಹಿಂದಿರುಗಿ ಬಂದಾಗ ಅವಳು ತುಂಬಾ ಆಶ್ಚರ್ಯಪಟ್ಲು. ಯಾಕಂದ್ರೆ ಅವಳ ದೊಡ್ಡ ಮಗಳು ರವೀನಾಳ ಕಾಲ ಹತ್ತಿರ ಕುಳಿತುಕೊಂಡು ಅವಳ ಕಾಲನ್ನು ಒತ್ತುತ್ತಿದ್ದಳು. ರವೀನಾ, ನನ್ನ ಮಗಳು ಈಗ ತುಂಬಾ ಸಣ್ಣವಳು, ಅವಳಿಗೆ ಕಾಲು ಒತ್ತಲು ಗೊತ್ತಿಲ್ಲ ಎಂದು ಸವಿತಾ ಮೃದುವಾದ ಸ್ವರದಲ್ಲಿ ಹೇಳುತ್ತಾ ತನ್ನ ಮಗಳನ್ನು ಎಬ್ಬಿಸಿ ಹೋಗಲು ಹೇಳಿದಳು. ಆದರೆ ರವೀನಾ ಮುಖವನ್ನು ಊದಿಸಿಕೊಂಡಳು. ಇಷ್ಟೊಂದು ನಾಟಕ ಯಾಕೆ ಅಕ್ಕ? ಸ್ವಲ್ಪ ಕಾಲು ತಾನೇ ಒತ್ತಿದ್ದು. ನಾನು ಕೂಡ ಮನೆಯ ನೂರಾರು ಕೆಲಸಗಳನ್ನೆಲ್ಲ ಮಾಡ್ತೇನೆ, ಆಗ ನೀವು ಏನೂ ಹೇಳೋದಿಲ್ಲ ಎಂದು ಬಡಬಡಾಯಿಸಿ ಒಳಗೆ ಹೋದಳು. ಅವಳು ಯಾವ ಕೆಲಸ ಅಂತ ಕೇಳಬೇಕೆಂದಿದ್ದಳು. ಯಾಕಂದ್ರೆ ಬೆಳಗ್ಗೆ ತಿಂಡಿಯಿಂದ ಹಿಡಿದು ರಾತ್ರಿ ಊಟದವರೆಗೂ ಸವಿತಾಳೆ ಎಲ್ಲವನ್ನೂ ಮಾಡುತ್ತಿದ್ದಳು. ಈಗ ಮನೆಯಲ್ಲಿದ್ದಂತಹ ರೇಷನ್ ಕೂಡ ಕಡಿಮೆ ಆಗುತ್ತಾ ಬಂದಿತ್ತು. ಕಪಾಟಿನಲ್ಲಿಟ್ಟಿದ್ದಂತಹ ಅಲ್ಪ ಸ್ವಲ್ಪ ಉಳಿತಾಯಗಳು ಕೂಡ ಖರ್ಚಾಗುತ್ತಾ ಬಂದಿದ್ದವು. ಸವಿತಾ ತನ್ನಲ್ಲಿದ್ದಂತಹ ಹಣವನ್ನು ಭಾಗ ಮಾಡಿ ಇಟ್ಟಳು. ಆದರೆ ಆ ಹಣವು ಒಂದು ವಾರದ ರೇಷನ್ಗಾಗಿ ಮಾತ್ರ ಸಾಕಾಗ್ತಿತ್ತು. ಅವಳು ತನ್ನ ತಲೆಗೆ ಕೈ ಹೊತ್ತು ಕುಳಿತುಕೊಂಡಳು. ಪತಿಯ ಅಗಲಿಕೆಯ ದುಃಖವು ಒಂದು ಕಡೆಯಾದರೆ ಇನ್ನೊಂದು ಕಡೆ ಮನೆ ಖರ್ಚಿಗೆ ಏನು ಮಾಡಬೇಕೆಂದು ಅವಳಿಗೆ ತೋಚುತ್ತಿರಲಿಲ್ಲ. ಅವಳು ತನ್ನ ಚಿಕ್ಕ ಮೈದುನನಲ್ಲಿ ಮಾತನಾಡಬೇಕೆಂದು ನಿರ್ಧಾರ ಮಾಡಿದ್ದಳು. ಅವನು ಯೂನಿವರ್ಸಿಟಿಯಲ್ಲಿ ಕಲಿಯುತ್ತಿದ್ದ. ರೋಹನ್, ನಿನ್ನ ಅಣ್ಣ ಆಕಾಶ್ನಲ್ಲಿ ಕೇಳು, ಅವರು ಅವರ ಮನೆಗೆ ಹಿಂತಿರುಗಿ ಯಾವಾಗ ಹೋಗುತ್ತಾರೆ ಅಂತ. ಯಾಕಂದ್ರೆ ಮನೆ ಖರ್ಚಿಗೆ ನನ್ನಲ್ಲಿ ಹಣವು ಸಾಕಾಗೋದಿಲ್ಲ ಎಂದಳು. ರೋಹನ್ ತುಂಬಾ ವಿಚಿತ್ರ ನೋಟದಿಂದ, ತನ್ನ ಅತ್ತಿಗೆಯನ್ನು ನೋಡಿ, ಅವರು ಯಾಕೆ ಎಲ್ಲಿಗೆ ಹೋಗ್ತಾರೆ ಅತ್ತಿಗೆ? ಅವರಂತೂ ತಮ್ಮ ಬಾಡಿಗೆ ಮನೆಯನ್ನು ಬಿಟ್ಟು ಇಲ್ಲೇ ಇರಲು ಬಂದಿದ್ದಾರೆ. ಅಲ್ಲದೆ ರವೀನಾ ಅತ್ತಿಗೆ ನನ್ನಲ್ಲಿ ಹೇಳಿದರು, ನೀವಿನ್ನೂ ಒಬ್ಬಂಟಿಯಾಗಿರಲು ಆಗೋದಿಲ್ಲ, ಹಾಗೂ ಒಬ್ಬಳು ಯೌವನ ತುಂಬಿದ ವಿಧವೆ ಮನೆಯಲ್ಲಿ ಒಬ್ಬಳೇ ಇರೋದು ಸರಿಯಲ್ಲ ಅಂತ. ಅದಕ್ಕೋಸ್ಕರ ಅವರು ನಿಮ್ಮ ಜೊತೆ ಇರುವುದು ತುಂಬಾ ಅವಶ್ಯಕ ಎಂದಿದ್ದರು ಅಂತ ರೋಹನ್ ಹೇಳಿ ಮೆಲ್ಲನೆ ಅಲ್ಲಿಂದ ಹೊರಟು ಹೋಗಿದ್ದ. ಸವಿತಾ ಕಕ್ಕಾ ಬಿಕ್ಕಿಯಾಗಿ ನಿಂತಲ್ಲೇ ದಂಗಾಗಿ ನಿಂತಿದ್ದಳು. ಇದು ಅವಳ ಮನೆಯಾಗಿತ್ತು. ಆದರೆ ಅವಳಿಗೆ ಸರಿಯಾಗಿ ಅರ್ಥವಾಗುತ್ತಿತ್ತು, ಈ ಮನೆಯೂ ಸಹ ನನ್ನ ಕೈಯಿಂದ ತಪ್ಪಿ ಹೋಗುತ್ತಿದೆ ಎಂದು. ಆ ದಿನ ಮನೆಯ ಎಲ್ಲಾ ಬಟ್ಟೆಗಳನ್ನು ತೊಳೆದು ಅದನ್ನು ಒಂದು ಬಕೆಟ್ನಲ್ಲಿ ಹಾಕಿ ತಾರಸಿಯ ಮೇಲೆ ಒಣಗಿಸಲೆಂದು ಹೋದಳು. ಅವಳಿಗೆ ಗೊತ್ತಿರಲಿಲ್ಲ ಮೊದಲೇ ತಾರಸಿಯ ಮೇಲೆ ಮೈದುನನ ಹೆಂಡತಿ ಇದ್ದಾಳೆಂದು. ಅವಳು ತಾರಸಿ ಹತ್ತಿ ಕೊನೆಯ ಮೆಟ್ಟಿಲಿಗೆ ಕಾಲಿಡುವಾಗ ಅವಳ ಕಿವಿಗೆ ರವೀನಾಳ ಸ್ವರವು ಕೇಳಿಸಿತು. ಅವಳು ಯಾರಲ್ಲೋ ಫೋನಲ್ಲಿ ಮಾತನಾಡುತ್ತಿದ್ದಳು. ಅರೆ, ಇದು ಒಳ್ಳೇದೇ ಆಯಿತು, ರಾಕೇಶ್ ಬಾಬಾ ತೀರಿ ಹೋದದ್ದು. ನಾವೀಗ ಸವಿತಾ ಅಕ್ಕನ ಮನೆಯಲ್ಲಿದ್ದೇವೆ. ಅಲ್ಲಿ ಮನೆ ಬಾಡಿಗೆ ಕಟ್ಟಿ ಕಟ್ಟಿ ಆಕಾಶ್ನ ಸ್ಯಾಲರಿ ಎಲ್ಲ ಅದಕ್ಕೆ ಮುಗೀತಿತ್ತು. ನಮ್ಮದೇ ಮನೆ ಇರುವಾಗ ಯಾಕೆ ಬಾಡಿಗೆ ಕೊಟ್ಟು ಅಲ್ಲಿರೋದು? ನಾನು ನನ್ನ ಎಲ್ಲ ಸಾಮಾನುಗಳನ್ನು ಎತ್ತಿಕೊಂಡು ಇಲ್ಲಿಗೆ ಬಂದಿದ್ದೇನೆ. ಇಲ್ಲಿಂದ ನನ್ನನ್ನು ಯಾರೂ ಹೊರಗಡೆ ಹಾಕಲು ಆಗೋದಿಲ್ಲ ಎಂದು ರವೀನಾ ತುಂಬಾ ಆರಾಮದಲ್ಲಿ ಹೇಳುತ್ತಿದ್ದಳು. ಇದನ್ನೆಲ್ಲ ಕೇಳಿಸಿಕೊಂಡ ಸವಿತಾಳಿಗೆ ತನ್ನ ಕಾಲಿನ ಕೆಳಗೆ ಇದ್ದ ಭೂಮಿಯೇ ಕುಸಿದ ಹಾಗಾಯಿತು. ಈ ಮನೆಯನ್ನು ಶಾಶ್ವತವಾಗಿ ಸ್ವಾಧೀನಪಡಿಸಿಕೊಳ್ಳಲು ಇವರು ಬಂದಿರುವರೆ? ಅಲ್ಲದೆ ಆ ಕಡೆಯಿಂದ ಯಾರೋ ವ್ಯಕ್ತಿ ಸವಿತಾಳಿಗೆ ಇದೆಲ್ಲವೂ ಇಷ್ಟವಾಗದೇ ಇದ್ರೆ ಹಾಗೇನು ಮಾಡುತ್ತಿ ಎಂದು ಕೇಳುತ್ತಿದ್ದ. ಇಷ್ಟವಾಗದಿದ್ರೆ ಬೇಡ, ನಾವೇನು ಅವಳ ಗುಲಾಮರಲ್ವಲ್ಲ. ಅದಲ್ಲದೆ ನಮ್ಮನ್ನು ಮನೆಯಿಂದ ಹೊರಗೆ ಹಾಕುವಷ್ಟು ಧೈರ್ಯ ಅವಳಲ್ಲಿ ಎಲ್ಲಿದೆ ಎಂದು ಹೇಳುತ್ತಾ ಜೋರಾಗಿ ನಗುತ್ತಿದ್ದಳು. ಸವಿತಾ ತನ್ನ ಬಲಹೀನ ಹೆಜ್ಜೆಗಳೊಂದಿಗೆ ಕೆಳಗೆ ಬಂದಳು. ನಂತರ ಅವಳು ಎಲ್ಲದರಲ್ಲೂ ಗಮನವಿಡಲು ಪ್ರಾರಂಭಿಸಿದಾಗ ಅವಳಿಗೆ ಗೊತ್ತಾಯಿತು ಮೈದುನನ ಹೆಂಡತಿ ಸುಳ್ಳು ಹೇಳುತ್ತಿಲ್ಲ ಎಂದು. ಅವಳು ಆ ಮನೆಯನ್ನು ತನ್ನ ಮುಷ್ಟಿಯಲ್ಲಿಟ್ಟುಕೊಳ್ಳಲೇ ಬಂದಿದ್ದಳು. ಬೆಳಗ್ಗೆಯಿಂದ ಸಂಜೆಯವರೆಗೂ ಮನೆಯಲ್ಲಿ ಏನು ಮಾಡಬೇಕು, ಯಾವ ಕೆಲಸ ಹೇಗೆ ನಡೆಯಬೇಕು ಎಲ್ಲವೂ ರವೀನಾಳ ಆದೇಶದಂತೆ ನಡೆಯುತ್ತಿತ್ತು. ರವೀನಾ ಸವಿತಾಳನ್ನು ಮನೆಯ ಕೆಲಸದಾಳುವಿನಂತೆ ನಡೆಸಿಕೊಳ್ಳುತ್ತಿದ್ದಳು. ಅವಳ ಚಿಕ್ಕ ಚಿಕ್ಕ ಮಕ್ಕಳಲ್ಲಿ ದಿನಪೂರ್ತಿ ಹೊರಗಿನಿಂದ ಸಾಮಾನುಗಳನ್ನು ತರಿಸಿ ಮನೆಯ ಕೆಲಸಗಳನ್ನು ಮಾಡಿಸುತ್ತಿದ್ದಳು. ತಿಂಗಳ ಕೊನೆಯಲ್ಲಿ ರೇಷನ್ ತರುವ ಸಮಯವಾಗುವಾಗ ರವೀನಾ ತಮಾಷೆಯೊಂದಿಗೆ, ಅರೆ ಅಕ್ಕ, ನಾವಿಲ್ಲಿ ನಿಮಗೋಸ್ಕರ ಇದ್ದೇವೆ. ಇಲ್ದಿದ್ರೆ ನಮಗೆ ನಮ್ಮ ಮನೆ ಇದೆ, ಅಲ್ಲೇ ಹೋಗಿ ಇರ್ತಿದ್ದೆವು. ನಿಮ್ಮ ಮಕ್ಕಳು ಸ್ವಲ್ಪ ದೊಡ್ಡವರಾದ ಮೇಲೆ ನಾವು ನಿಮ್ಮನ್ನು ಅವರ ಆಸರೆಯಲ್ಲಿ ಬಿಟ್ಟು ಹೋಗ್ಬೋದು. ಅಲ್ಲದೆ ಆಕಾಶ್ ಕೂಡ ನನ್ನ ಅತ್ತಿಗೆ ತುಂಬಾ ಸುಂದರವಾಗಿದ್ದು ಯೌವನಾವಸ್ಥೆಯಲ್ಲಿ ಇದ್ದಾರೆ, ಅವರನ್ನು ಈ ರೀತಿ ಬಿಟ್ಟು ಹೋಗುವುದು ಸರಿಯಲ್ಲ ಅಂತ ಹೇಳ್ತಿದ್ರು ಎಂದು ರವೀನಾ ಸವಿತಾಳಲ್ಲಿ ವ್ಯಂಗ್ಯವಾಗಿ ಹೇಳುತ್ತಿದ್ದಳು. ಸವಿತಾಳಲ್ಲಿರುವ ಎಲ್ಲ ಹಣವೂ ಮುಗಿದಿತ್ತು. ಆಕಾಶ್ ಮನೆಗೆ 1 ರೂಪಾಯಿಯು ಖರ್ಚು ಮಾಡಲು ತಯಾರಿರಲಿಲ್ಲ. ಸವಿತಾಳ ಮುಂದೆ ಜೀವನದ ಎಲ್ಲ ಬಾಗಿಲುಗಳು ಮುಚ್ಚಿಕೊಂಡಂತೆ ಆಗಿತ್ತು. ಅವಳ ಹತ್ತಿರ ಆದಾಯ ಬರುವಂತಹ ಯಾವುದೇ ಮೂಲಗಳು ಇರಲಿಲ್ಲ.
ಅವಳು ಒಂದು ದಿನ ತುಂಬ ಚಿಂತೆಯಲ್ಲಿ ಕುಳಿತಿದ್ದಳು. ಆಗ ನೆರೆಮನೆಯ ಕಮಲಾ ಆಂಟಿ ಖೀರ್ ಕೊಡಲು ಬಂದಿದ್ದರು. ಏನಾಯಿತು ಸವಿತಾ, ಯಾಕೆ ಇಷ್ಟು ಮೌನವಾಗಿ ಕುಳಿತಿದ್ದಿ ಎಂದು ಕಮಲಾ ಆಂಟಿ ಕೇಳಿದಾಗ ಸವಿತಾಳಿಗೆ ಅಳುವೇ ಬಂದಿತ್ತು. ಏನು ಹೇಳಿ ಆಂಟಿ, ನನ್ನ ಪತಿ ಮರಣ ಹೊಂದಿದ ಮೇಲೆ ನನ್ನ ಜೀವನವು ತುಂಬ ಕಠಿಣವಾಗಿದೆ. ಮಕ್ಕಳು ಶಾಲೆಗೆ ಹೋಗುವುದು ಕೂಡ ನಿಂತು ಹೋಯಿತು. ಯಾಕಂದರೆ ಫೀಸ್ ಕಟ್ಟಲು ಕೂಡ ನನ್ನಲ್ಲಿ ಹಣ ಇಲ್ಲ. ಅಲ್ಪ ಸ್ವಲ್ಪ ಇದ್ದ ಉಳಿತಾಯದ ಹಣದಲ್ಲಿ ಹೇಗೋ ಇಷ್ಟರ ತನಕ ಮನೆ ನಡೆಸಿದೆ. ಆದರೆ ಇನ್ನು ಮುಂದೆ ನನ್ನ ಕೈಯಲ್ಲಿ ಒಂದು ಬಿಡಿಗಾಸು ಇಲ್ಲ. ಮೈದುನ ಮನೆಗೆ 1 ರೂಪಾಯಿ ಕೂಡ ಕೊಡಲು ತಯಾರಿಲ್ಲ. ಅದಲ್ಲದೆ ಅವರ ಊಟ ತಿಂಡಿಯ ವ್ಯವಸ್ಥೆಯನ್ನು ನಾನೇ ನಿಭಾಯಿಸಬೇಕಾಗಿದೆ. ಮನೆಯನ್ನು ಹೇಗೆ ನಿಭಾಯಿಸಲಿ ಅಂತ ನನಗೆ ಅರ್ಥ ಆಗ್ತಿಲ್ಲ ಎಂದಳು. ಸವಿತಾಳ ಆಂಟಿ ಅವಳ ಮಾತನ್ನು ಕೇಳಿ ಬಿಟ್ಟ ಕಣ್ಣು ಬಿಟ್ಟಂತೆ ಅವಳನ್ನು ನೋಡುತ್ತಾ, ಅಯ್ಯೋ, ನಿನ್ನ ಮೈದುನ ಮತ್ತು ಅವನ ಹೆಂಡತಿ ಮನೆಯನ್ನು ಬಿಟ್ಟು ಹೋಗುವ ವಿಚಾರವನ್ನೇ ತೆಗೆಯುತ್ತಿಲ್ವಾ? ನಾನು ಹೇಳ್ತಿದ್ದೇನೆ, ಮನೆಯಿಂದ ಹೊರಗೆ ಹಾಕು ಅವರನ್ನು. ಅವರ ಮನೆಯಲ್ಲಿ ಹೋಗಿ ಇರಲಿ. ಅವರ ಭಾಗವಲ್ಲದೆ ಅವರ ಅಮ್ಮನ ಭಾಗವನ್ನು ಕೂಡ ಕಿತ್ತುಕೊಂಡು ಹೋಗಿ ಮೋಜು ಮಸ್ತಿಯಲ್ಲಿ ಎಲ್ಲವನ್ನೂ ಉಡಾಯಿಸಿದ್ರು. ಈಗ ನಿನ್ನ ತಲೆಯ ಮೇಲೆ ಬಂದು ಕುಳಿತುಕೊಂಡಿದ್ದಾರಾ? ನೀನೊಂದು ಕೆಲಸ ಮಾಡು, ಈ ಮನೆಯನ್ನು ಇಬ್ಬಾಗ ಮಾಡಿ ಬಾಡಿಗೆಗೆ ಕೊಡು. ನಿನ್ನ ಆದಾಯದ ಮೂಲವಾಗಿ ನಿನಗೆ ಆಸರೆ ಆಗಬಹುದು ಎಂದರು. ಆಂಟಿಯ ಮಾತು ಸವಿತಾಳಿಗೆ ಸರಿ ಎಂದು ಅನ್ನಿಸ್ತು. ಆದರೆ ಅವಳು ಮೈದುನನ ಹೆಂಡತಿಯಲ್ಲಿ ಮನೆ ಬಿಟ್ಟು ಹೋಗಿ ಅಂತ ಹೇಗೆ ಹೇಳೋದು? ಅವರಂತೂ ಮನೆ ಬಿಟ್ಟು ಹೋಗುವ ಯೋಚನೆಯಲ್ಲಿ ಇಲ್ಲ. ಸವಿತಾ ಒಂದು ನಿರ್ಧಾರವನ್ನು ಮಾಡಿದಳು. ಆಕಾಶ್ ರಾತ್ರಿ ಕೆಲಸದಿಂದ ಮನೆಗೆ ಬಂದಾಗ ಅವನ ಜೊತೆ ಮಾತನಾಡಬೇಕೆಂದು. ಹಾಗೆ ಆಕಾಶ್ ಸಂಜೆ ಮನೆಗೆ ವಾಪಸ್ ಬಂದ. ಅವನು ಅವನ ಹೆಂಡತಿಗೆ ಬರ್ಗರ್ ತಂದಿದ್ದ. ಆದರೆ ಅವನು ಸವಿತಾ ಹಾಗೂ ಅವರ ಮಕ್ಕಳಿಗೆ ಏನೂ ತಂದಿರಲಿಲ್ಲ. ಸವಿತಾಳ ಮಕ್ಕಳು ತಮಗೂ ಬೇಕೆಂದು ಕೇಳುತ್ತಿದ್ದರು. ಆಗ ಸವಿತಾ ಆ ಮಕ್ಕಳಿಗೆ ಏನೋ ಹೇಳಿ ರೂಮಿನ ಒಳಗೆ ಕರೆದುಕೊಂಡು ಹೋದಳು. ಸ್ವಲ್ಪ ಸಮಯದ ನಂತರ ಅವರು ತಿಂದು ಕುಡಿದು ಆದ್ಮೇಲೆ ಸವಿತಾ ಅವರ ರೂಮಿನ ಬಾಗಿಲನ್ನು ತಟ್ಟಿದಳು. ಯಾರು, ಒಳಗೆ ಬನ್ನಿ ಎಂದು ರವೀನಾ ಕರೆದಳು. ಸವಿತಾ ಒಳಗೆ ಹೋದಾಗ ಎದುರಲ್ಲಿ ಆರಾಮದಲ್ಲಿ ಪತಿ ಪತ್ನಿ ಮಲಗಿದ್ದರು. ಸವಿತಾಳನ್ನು ನೋಡಿ ಮೈದುನನ ಹೆಂಡತಿ ಬೆಚ್ಚಿ ಬಿದ್ದಳು. ಇವತ್ತು ಮೊದಲ ಬಾರಿ ಸವಿತಾ ಅವರ ಕೋಣೆಯೊಳಗೆ ಈ ರೀತಿ ಹೋಗಿದ್ದಳು. ಏನ್ ವಿಷಯ ಅಕ್ಕ, ನೀವು ಹೀಗೆ? ಗೊತ್ತಿತ್ತಲ್ವಾ ನಿಮಗೆ ಆಕಾಶ್ ಮನೆಗೆ ಬಂದಿದ್ದಾರೆ ಅಂತ? ನಾವಿಬ್ರು ಒಟ್ಟಿಗೆ ಕೋಣೆಯಲ್ಲಿರುವಾಗ ನೀವು ಈ ರೀತಿ ಬರಬಾರ್ದಿತ್ತು ಅಕ್ಕ ಎಂದಳು. ರವೀನಾ ಆ ರೀತಿ ಹೇಳಿದಾಗ ಸವಿತಾ ಮುಗುಳ್ನಗುತ್ತಾ, ನನಗೆ ಗೊತ್ತಿದೆ, ಆದರೆ ನನಗೆ ನಿನ್ನಲ್ಲಿ ಮುಖ್ಯವಾದ ವಿಷಯ ಮಾತನಾಡಲು ಇದೆ ಎಂದಳು. ನೀವು ಇಲ್ಲಿಗೆ ಬಂದು ತುಂಬ ಸಮಯ ಆಗಿದೆ. ನನಗೆ ತುಂಬ ಇಷ್ಟ ಆಯಿತು ನೀವು ನನ್ನ ಕಾಳಜಿಯನ್ನು ಇಟ್ಟುಕೊಳ್ಳಲು ಇಲ್ಲಿಗೆ ಬಂದಿದ್ದೀರಿ ಅಂತ. ಆದರೆ ನಾನೀಗ ಈ ಮನೆಯನ್ನು ಬಾಡಿಗೆಗೆ ಕೊಡಬೇಕೆಂದಿದ್ದೇನೆ. ಹಾಗಾಗಿ ನೀವು ಆದಷ್ಟು ಬೇಗ ನಿಮಗೆ ಇರಲು ಬೇರೆ ವ್ಯವಸ್ಥೆಯನ್ನು ಮಾಡಿಕೊಳ್ಳಿ ಎಂದು ಹೇಳಿ ಸವಿತಾ ಹಿಂತಿರುಗಿ ಹೋಗಲು ಮುಂದಾದಾಗ ಆಕಾಶ್ ತನ್ನ ಜಾಗದಿಂದ ಎದ್ದು, ಏನು ಹೇಳಿದ್ರಿ ಅತ್ತಿಗೆ ನೀವು? ನಮ್ಮ ವ್ಯವಸ್ಥೆಯನ್ನು ಬೇರೆ ಎಲ್ಲಾದರೂ ಮಾಡ್ಕೊಳ್ಳಿ ಅಂತ ಹೇಳಿದ್ರಾ? ನಾವ್ಯಾಕೆ ಹೋಗಬೇಕು? ಈ ಮನೆ ನನ್ನ ಅಣ್ಣನದ್ದು. ಇಲ್ಲಿಂದ ನಮ್ಮನ್ನು ಯಾರೂ ಕೂಡ ಹೊರಗೆ ಹಾಕಲು ಸಾಧ್ಯ ಇಲ್ಲ.
ನೀವಂತೂ ಇಲ್ವೇ ಇಲ್ಲ. ಆಕಾಶ್ನ ಸ್ವರವು ತುಂಬ ಗಂಭೀರ ಹಾಗೂ ಹಠಮಾರಿಯಿಂದ ಕೂಡಿತ್ತು. ಆಗ ಸವಿತಾ ಒಮ್ಮೆಲೆ ಹಿಂತಿರುಗಿ, ಅಣ್ಣನದ್ದೇ, ಆದರೆ ನಿನ್ನ ಅಪ್ಪನದ್ದಲ್ಲ.
ಈ ಮನೆ ನಿನ್ನ
ನಿಮ್ಮ ಅಪ್ಪನ ಮನೆಯನ್ನು ನೀವು ಮಾರಿ ನಿಮ್ಮ ನಿಮ್ಮ ಭಾಗವನ್ನು ಹಾಗೂ ಅದರ ಜೊತೆ ಅತ್ತೆಯ ಭಾಗವನ್ನು ಕೂಡ ತೆಗೆದುಕೊಂಡು ಹೋಗಿದ್ದೀರಿ. ನನ್ನ ಪತಿಗೆ ಸಿಕ್ಕಿದ ಜಾಗದಲ್ಲಿ ಪುನಃ ಅವರೇ ಮನೆ ಮಾಡಿ ಅವರ ಅಮ್ಮನನ್ನು ಹಾಗೂ ಚಿಕ್ಕ ಮೈದುನನನ್ನು ತಮ್ಮ ಹತ್ರವೇ ಇರಿಸಿಕೊಂಡ್ರು. ಅಲ್ಲದೆ ಈಗಲೂ ಚಿಕ್ಕ ಮೈದುನನ ಖರ್ಚು ವೆಚ್ಚಗಳನ್ನು ಕೂಡ ನಾನೇ ನೋಡಿಕೊಳ್ತಿದ್ದೇನೆ. ಆದರೆ ಈ ಮನೆಯಲ್ಲಿ ನಿಮಗೆ ಯಾವ ಹಕ್ಕು ಇಲ್ಲ. ಈ ಮನೆಯಿಂದ ಹೊರಟು ಹೋದರೆ ನಿಮಗೆ ಒಳ್ಳೆಯದು ಎಂದು ಸವಿತಾ ಮನಸ್ಸನ್ನು ದೃಢವಾಗಿಟ್ಟುಕೊಂಡು ಕಹಿಯಾಗಿಯೇ ಹೇಳಿದಳು. ಆದರೆ ಅವಳ ಮೈದುನ ಒಮ್ಮೆಲೆ ಮುಂದೆ ಬಂದ. ಅವನು ತುಂಬ ದಷ್ಟಪುಷ್ಟನಾದ ಎತ್ತರವಾದ ವ್ಯಕ್ತಿಯಾಗಿದ್ದ. ಅವನನ್ನು ನೋಡಿ ಸವಿತಾಳಿಗೆ ಹೆದರಿಕೆಯಾಯಿತು. ಅವನು ಮುಂದೆ ಬಂದು ಸವಿತಾಳ ರಟ್ಟೆಗಳನ್ನು ಹಿಡಿದುಕೊಂಡು ಹೇಳಿದ, ನಿನಗೆ ಇಷ್ಟೊಂದು ಧೈರ್ಯನಾ? ಹೊರಗಿನಿಂದ ಬಂದವಳು ನೀನು. ನನ್ನ ಮನೆಯಿಂದಲೇ ನನ್ನನ್ನೇ ಹೊರಗೆ ಹಾಕುವ ಪ್ರಯತ್ನದಲ್ಲಿದ್ದೀಯಾ? ನಿನಗೆ ಈಗ ತೋರಿಸಿಕೊಡ್ತೇನೆ ಯಾರು ಈ ಮನೆಯಿಂದ ಹೊರಗೆ ಹೋಗಬೇಕು ಅಂತ ಎಂದು ಹೇಳುತ್ತಾ ಅವನು ಅವಳನ್ನು ಎಳೆದುಕೊಂಡು ನಿನ್ನ ಸಾಮಾನುಗಳನ್ನು ಎತ್ತಿ ಈ ಮನೆಯಿಂದ ಹೊರಗೆ ಹೋಗು ಅಂತ ಹೇಳಿದ. ಸವಿತಾ ಕಕ್ಕಾಬಿಕ್ಕಿಯಾಗಿ ಆಶ್ಚರ್ಯದಿಂದ ನಿಂತಿದ್ದಳು. ಆದರೆ ಅವಳ ಮೈದುನ ಅವಳನ್ನು ಹಿಂಸಿಸುತ್ತಾ ಎಲ್ಲ ಮಿತಿಗಳನ್ನು ಮೀರಿದ್ದ. ಅವನು ಸವಿತಾಳ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡು ನೇರವಾಗಿ ಗೇಟಿನ ಹೊರಗೆ ಹಾಕಿದ. ಮಕ್ಕಳು ಕೋಣೆಯ ಒಳಗೆ ಇದ್ದರು. ಮೈದುನ ತುಂಬಾ ರಭಸವಾಗಿ ಹೋಗಿ ಮಕ್ಕಳನ್ನು ಕೂಡ ತಂದು ಗೇಟಿನ ಹೊರಗೆ ಬಿಸಾಡಿ ಹೇಳಿದ, ನಿಮ್ಮ ತಂದೆ ಸತ್ತು ಹೋಗಿದ್ದಾನೆ. ಇನ್ನು ಮುಂದೆ ಈ ಮನೆಯಲ್ಲಿ ನಿಮಗೆ ಯಾವ ಅಧಿಕಾರವೂ ಇಲ್ಲ. ಈ ಮನೆ ನನ್ನದು ಹಾಗೂ ನನ್ನ ಪತ್ನಿಯದ್ದು ಎಂದು ಹೇಳಿದ. ಅವನ ಹೆಂಡತಿ ನೇರವಾಗಿ ಒಳಗೆ ಹೋಗಿ ಕೈಗೆ ಸಿಕ್ಕಿದಂತಹ ಬ್ಯಾಗಿನಲ್ಲಿ ಸವಿತಾಳ ಬಟ್ಟೆಗಳನ್ನೆಲ್ಲ ತುಂಬಿಸಿ ಅದನ್ನು ತಂದು ಅವಳ ಕಾಲ ಬುಡಕ್ಕೆ ಎಸೆಯುತ್ತಾ ಹೇಳಿದಳು, ಇನ್ನು ಮುಂದೆ ಈ ಮನೆ ನಮ್ಮದು, ಇದರೊಳಗೆ ಕಾಲಿಡುವ ಧೈರ್ಯ ಕೂಡ ಮಾಡಬೇಡ ಎಂದು ಹೇಳುತ್ತಾ ಮೈದುನನ ಹೆಂಡತಿ ಆರಾಮದಲ್ಲೇ ಮನೆಯ ಒಳಗೆ ಹೋದಳು. ಕೂತಲ್ಲಿಯೇ ಅವರಿಗೆ ಒಂದು ಮನೆ ಸಿಕ್ಕಿತು. ಅವರಿಗೆ ಬೇರೇನು ಬೇಕಿತ್ತು? ಸಂಜೆಯ ಕತ್ತಲು ಎಲ್ಲ ಕಡೆ ಹರಡಿತ್ತು. ಸವಿತಾ ತನ್ನನ್ನು ತಾನು ಸಂಭಾಳಿಸಿಕೊಳ್ಳುತ್ತಾ ಅವಳು ಆ ಕಡೆ ಈ ಕಡೆ ನೋಡಿದಳು. ಯಾರೂ ಇಲ್ಲದ ಆ ಒಂದು ಗಲ್ಲಿಯಲ್ಲಿ ಕೆಲವೊಂದು ಮಕ್ಕಳು ಆಟವಾಡುತ್ತಿದ್ದರು. ಮೈದುನ ಅವರನ್ನು ಮನೆಯಿಂದ ಹೊರಗೆ ಹಾಕಿದ್ದ. ಅವಳು ಬಾಗಿಲನ್ನು ಬಡಿದಳು. ಈ ಮನೆ ನನ್ನದು, ನೀವು ಮನೆಯಿಂದ ಹೊರಗೆ ಬನ್ನಿ, ನಾನು ಎಲ್ಲಿಗೂ ಹೋಗೋದಿಲ್ಲ ಎಂದು ಅಳುತ್ತಾ ಹೇಳುತ್ತಿದ್ದಳು. ಆದರೆ ಅವರು ಮನೆಯ ಒಳಗಿನಿಂದ ಚಿಲಕವನ್ನು ಹಾಕಿದ್ದರು. ಅವಳ ಸ್ವರವು ಯಾರಿಗೂ ಕೇಳಿಸುತ್ತಿರಲಿಲ್ಲ. ಅವಳು ಗಂಟೆಗಟ್ಟಲೆ ಬಾಗಿಲನ್ನು ಬಡಿಯುತ್ತಾ ಇದ್ದಳು. ಆದರೆ ಯಾರೂ ಬಂದು ಬಾಗಿಲು ತೆರೆಯಲಿಲ್ಲ. ಅವಳಿಗೆ ಒಂದು ನಂಬಿಕೆ ಇತ್ತು, ರೋಹನ್ ಬಂದ ಮೇಲೆ ಇವರನ್ನು ನೋಡಿ ಒಳಗಡೆ ಕರೆದುಕೊಂಡು ಹೋಗುತ್ತಾನೆ ಎಂದು. ಸ್ವಲ್ಪ ಹೊತ್ತಿನ ನಂತರ ರೋಹನ್ ತನ್ನ ಮೋಟಾರ್ ಸೈಕಲನ್ನು ನಿಲ್ಲಿಸುವ ಶಬ್ದವು ಕೇಳಿಸಿತು. ಸವಿತಾ ಒಮ್ಮೆಲೆ ಅವನ ಎದುರು ಬಂದಳು. ಅತ್ತಿಗೆ, ಯಾಕೆ ಮನೆಯ ಹೊರಗೆ ನಿಂತಿದ್ದೀರಿ ಎಂದು ಕೇಳಿದ. ಅವನು ಆ ರೀತಿ ಕೇಳುತ್ತಿರುವಾಗಲೇ ಸವಿತಾಳಿಗೆ ಅಳು ತಡೆಯಲಾಗಲಿಲ್ಲ. ಆಕಾಶ್ ನನ್ನನ್ನು ಮನೆಯಿಂದ ಹೊರಗೆ ಹಾಕಿದ್ದಾನೆ, ಅಲ್ಲದೆ ಇದು ಅವನ ಮನೆಯಂತೆ, ನಮ್ಮ ಮನೆ ಅಲ್ಲ ಅಂತ ಹೇಳ್ತಿದ್ದಾನೆ ಎಂದಳು. ರೋಹನ್ ಸ್ವಲ್ಪ ಹೊತ್ತು ಅವಳನ್ನೇ ನೋಡುತ್ತಿದ್ದ. ಆಗ ಒಮ್ಮೆಲೆ ಬಾಗಿಲು ತೆರೆದು ಒಳಗಿನಿಂದ ಆಕಾಶ್ ಹೊರಗೆ ಬಂದ.
ಈ ಮಹಿಳೆಯ ಸುಳ್ಳಿನ ಮಾತುಗಳನ್ನೆಲ್ಲ ಕೇಳಬೇಡ ರೋಹನ್. ನಿನಗೆ ನೆನಪಿದೆ ಅಲ್ಲ, ಒಂದು ತಿಂಗಳ ನಂತರ ನಿನ್ನ ಮದುವೆ ಇದೆ. ಮದುವೆಯ ಎಲ್ಲ ಖರ್ಚು ವೆಚ್ಚಗಳನ್ನು ಮಾಡಲು ನಿನ್ನಲ್ಲಿ ಒಂದು ಬಿಡಿಗಾಸು ಇಲ್ಲ. ನಿನ್ನ ಮದುವೆ ಒಳ್ಳೆ ರೀತಿಯಲ್ಲಿ ನಾನೇ ಮುಂದೆ ನಿಂತು ಮಾಡಿಕೊಡ್ಬೇಕು ಅಂತ ನೀನು ಬಯಸುವೆಯಾದರೆ ನೀನು ಮಾತ್ರ ಈ ಮನೆಯೊಳಗಡೆ ಬಾ, ಅಲ್ಲದೆ ಈ ಮಹಿಳೆಯನ್ನು ಒಳಗಡೆ ಕರೆದುಕೊಂಡು ಬರಬೇಡ ಎಂದು ಆಕಾಶ್ ರೋಹನ್ಗೆ ಮುಕ್ತವಾಗಿ ಬೆದರಿಕೆ ನೀಡಿದ. ಅವನು ಕೂಡ ಒಬ್ಬ ಆಸೆ ಬುರುಕ ವ್ಯಕ್ತಿಯಾಗಿದ್ದ. ಅವನು ಸ್ವಲ್ಪ ಹೊತ್ತು ಅತ್ತಿಗೆಯನ್ನೇ ನೋಡಿ ನಂತರ ಮೌನವಾಗಿ ಮನೆಯ ಒಳಗಡೆ ಹೋದ. ಆಕಾಶ್ ಮುಖದಲ್ಲಿ ಗೆಲುವಿನ ನಗು ತುಂಬಿತ್ತು. ಸವಿತಾ ಜೋರಾಗಿ ಅಳುತ್ತಿದ್ದಳು. ಆದರೆ ಅವಳ ಮಾತುಗಳನ್ನು ಯಾರೂ ಕೇಳುವವರು ಇಲ್ಲ. ಆಕಾಶ್ ಪುನಃ ಮನೆಯ ಒಳಗೆ ಹೋಗಿ ಬಾಗಿಲನ್ನು ಜೋರಾಗಿ ಅವಳ ಮುಖಕ್ಕೆ ಹೊಡೆದಂತೆ ಮುಚ್ಚಿದ. ಅವಳ ಇಬ್ಬರು ಮಕ್ಕಳು ಕೂಡ ತುಂಬಾ ಹೆದರಿಕೊಂಡು ಅಮ್ಮನನ್ನು ಅಪ್ಪಿಕೊಂಡೇ ಇದ್ದರು. ಅವರು ಕೂಡ ತುಂಬಾ ಅಳುತ್ತಿದ್ದರು. ತುಂಬಾ ಹೊತ್ತು ಸವಿತಾ ಅಲ್ಲೇ ನಿಂತುಕೊಂಡಿದ್ದಳು. ಗಲ್ಲಿಯಲ್ಲಿ ಬೀದಿ ನಾಯಿಗಳು ಅಟ್ಟಹಾಸ ಮೆರೆಯುತ್ತಿದ್ದವು. ಅದು ಮಕ್ಕಳನ್ನು ಕಂಡು ಬೊಗಳುತ್ತಿತ್ತು.
ಓಕೆ.
ಮಕ್ಕಳು ತುಂಬಾ ಹೆದರಿದ್ದರು. ನಂತರ ಜೋರಾಗಿ ಅಳುತ್ತಾ ಅಮ್ಮನಲ್ಲಿ, ಪ್ಲೀಸ್ ಅಮ್ಮ, ಇಲ್ಲಿಂದ ಹೋಗೋಣ, ಎಲ್ಲಾದರೂ ಹೋಗುವ, ಈ ನಾಯಿಗಳು ನಮ್ಮನ್ನು ಕಚ್ಚುತ್ತವೆ ಎನ್ನುತ್ತಿದ್ದರು. ಮಕ್ಕಳು ಥರಥರ ನಡುಗುತ್ತಿದ್ದರು. ಸವಿತಾ ಆ ಕಡೆ ಈ ಕಡೆ ನೋಡುತ್ತಿದ್ದಳು. ಅವಳು ಹೋಗುವುದಾದ್ರೂ ಎಲ್ಲಿಗೆ? ಮದುವೆಯಾದ ನಂತರ ಅಮ್ಮ ಅಪ್ಪ ತೀರಿಕೊಂಡಿದ್ದರು. ಅವಳು ಒಬ್ಬಳೇ ಮಗಳಾಗಿದ್ದರಿಂದ ಬೇರೆ ಯಾವ ಹತ್ತಿರದ ಸಂಬಂಧಿಕರು ಕೂಡ ಅವಳಿಗೆ ಇರಲಿಲ್ಲ. ಹಾಗಾಗಿ ಅವಳಿಗೆ ವಾಸಿಸಲು ಬೇರೆ ವಾಸಸ್ಥಳವೂ ಇರಲಿಲ್ಲ. ಅವಳು ಮನಸ್ಸಿನಲ್ಲಿಯೇ ದೇವರನ್ನು ನೆನಪಿಸಿದಳು. ಅವಳ ಪ್ರಾರ್ಥನೆಯನ್ನು ದೇವರು ಕೇಳಿಸಿಕೊಂಡರೆಂದು ಕಾಣಿಸುತ್ತದೆ. ಸವಿತಾಳ ಕಣ್ಣಿನ ಎದುರು ಎರಡು ಮನೆ ಬಿಟ್ಟು ಅದರ ಮುಂದೆ ಒಂದು ಖಾಲಿ ಸ್ಥಳ ಇತ್ತು. ಸ್ವಲ್ಪ ದಿನಗಳ ಮೊದಲು ಒಬ್ಬ ಡೋಬಿ ಅಲ್ಲಿಯೇ ಒಂದು ಗುಡಿಸಲಲ್ಲಿ ಇರುತ್ತಿದ್ದ. ಆದರೆ ಆ ಡೋಬಿ ಅಲ್ಲಿಂದ ಹೊರಟು ಹೋಗಿದ್ದ. ಆದರೆ ಅವನು ಕಟ್ಟಿದಂತಹ ಆ ಗುಡಿಸಲು ಸ್ವಲ್ಪ ಹಾಳಾದಂಥ ಪರಿಸ್ಥಿತಿಯಲ್ಲಿ ಅಲ್ಲಿತ್ತು. ವಾತಾವರಣವು ಹದಗೆಡುತ್ತಿತ್ತು. ಬಿರುಸಾದ ಗಾಳಿಯು ಸವಿತಾ ಹಾಗೂ ಅವಳ ಮುಗ್ಧ ಮಕ್ಕಳ ಶರೀರವನ್ನು ನೋಯಿಸುತ್ತಿತ್ತು. ಅವಳು ಒಮ್ಮೆಲೆ ಮಕ್ಕಳನ್ನು ತನ್ನ ಮಡಿಲಲ್ಲಿ ಎತ್ತಿಕೊಂಡು ಆ ಗುಡಿಸಲಿನ ಒಳಗೆ ಓಡಿದಳು. ಆ ಗುಡಿಸಲು ಸ್ವಲ್ಪ ಹಾಳಾಗಿದ್ದರೂ ತುಂಬಾ ಗಟ್ಟಿಮುಟ್ಟಾಗಿತ್ತು. ಹಾಗಾಗಿ ಬಿರುಗಾಳಿಯಿಂದ ಯಾವುದೇ ತೊಂದರೆ ಆಗ್ತಿರ್ಲಿಲ್ಲ. ಸವಿತಾ ಎರಡು ಮಕ್ಕಳನ್ನು ತನ್ನ ಎದೆಯಲ್ಲಿ ಅಪ್ಪಿಕೊಂಡು ಅಲ್ಲೇ ಮಣ್ಣಿನ ನೆಲದ ಮೇಲೆ ಕುಳಿತುಕೊಂಡಳು. ಕಣ್ಣಿನಿಂದ ಕಣ್ಣೀರು ಹರಿಯುತ್ತಲೇ ಇತ್ತು. ಆದರೆ ಅವಳೇನು ಮಾಡಲು ಸಾಧ್ಯ ಇರಲಿಲ್ಲ. ಬೆಳಗ್ಗೆ ಏಳುತ್ತಲೇ ಅವಳು ಆ ಗುಡಿಸಲನ್ನು ಸ್ವಲ್ಪ ಸರಿ ಮಾಡಿ ವಾಸಿಸಲು ಅರ್ಹವಾಗುವಂತೆ ಮಾಡಿದ್ದಳು. ನಂತರ ಅವಳು ಮಕ್ಕಳನ್ನು ಕರೆದುಕೊಂಡು ಹೋದಳು. ಆ ಪ್ರದೇಶದಲ್ಲಿ ದೊಡ್ಡ ದೊಡ್ಡ ಶ್ರೀಮಂತರ ಮನೆಗಳು ಇದ್ದವು. ಸವಿತಾ ಆ ಕಡೆ ಹೋದಳು. ಕೆಲವೊಂದು ಮನೆಗಳನ್ನು ಸುತ್ತುತ್ತಾ ಎರಡು ಮೂರು ಮನೆಗಳಲ್ಲಿ ಕೆಲಸವನ್ನು ಗಿಟ್ಟಿಸಿಕೊಂಡಳು. ಅವಳು ಪಾತ್ರೆ ಹಾಗೂ ಬಟ್ಟೆ ತೊಳೆಯುವ ಕೆಲಸಗಳನ್ನೆಲ್ಲ ಮಾಡಲು ಒಪ್ಪಿದ್ದಳು. ಯಾಕಂದ್ರೆ ಅದರಿಂದಾಗಿ ಅವಳ ಮಕ್ಕಳ ಹೊಟ್ಟೆ ತುಂಬಿಸಬಹುದಾಗಿತ್ತು. ಸವಿತಾಳನ್ನು ನೋಡಿದರೆ ಎಲ್ಲರಿಗೂ ಆಶ್ಚರ್ಯವಾಗುತ್ತಿತ್ತು. ಯಾಕಂದ್ರೆ ಅವಳು ತುಂಬಾ ಸುಂದರವಾದ ಕಡಿಮೆ ವಯಸ್ಸಿನ ಹುಡುಗಿಯಾಗಿದ್ದಳು. ಆದರೆ ಅವಳು ತುಂಬಾ ಕಠಿಣವಾದ ಜೀವನವನ್ನು ಸಾಗಿಸುವ ಒಂದು ಅಸಹಾಯಕತೆಯಲ್ಲಿ ಇದ್ದಳು. ಯಾಕಂದ್ರೆ ಅವಳ ತಲೆ ಮೇಲೆ ಅವಳಿಗಾಗಿ ಇದ್ದಂತಹ ಒಂದು ಮನೆಯನ್ನು ಕೂಡ ಅವಳಿಂದ ಕಿತ್ತುಕೊಳ್ಳಲಾಗಿತ್ತು. ದಿನಗಳು ಮೆಲ್ಲ ಮೆಲ್ಲನೆ ಕಳೆದವು. ಎದುರು ಮನೆಯಲ್ಲಿ ಮದುವೆಯ ಸಂಭ್ರಮ ಸಡಗರ ಇತ್ತು. ಸವಿತಾಳಿಗೆ ಅರಿವಾಗಿತ್ತು, ಆಕಾಶ್ ರೋಹನ್ಗೆ ಮದುವೆ ಮಾಡಿಸಿ ಕೊಡುತ್ತೇನೆ ಎಂದು ಹೇಳಿದ ಮಾತನ್ನು ನಡೆಸಿಕೊಡುತ್ತಿದ್ದಾನೆ ಎಂದು. ಆದರೆ ಅವಳಿಗೆ ಯಾರೂ ಸಹಾಯ ಮಾಡಲು ಬಂದಿರಲಿಲ್ಲ.
ಅವಳನ್ನು ಅವಳ ಮನೆಯಿಂದಲೇ ಹೊರಗೆ ಹಾಕಿದ್ದರು. ಆದರೆ ಅವಳು ತನ್ನ ಹೃದಯದಲ್ಲಿ ಕಲ್ಲನ್ನಿಟ್ಟುಕೊಂಡಳು. ಆ ಪ್ರದೇಶದಲ್ಲಿದ್ದ ಎಲ್ಲ ಜನರು ಮದುವೆ ಮನೆಗೆ ಹೋಗುತ್ತಾ ಬರುತ್ತಿದ್ದರು. ಸವಿತಾ ಮಾಡುತ್ತಿರುವಂತಹ ಕೆಲಸಕ್ಕೆ ಹಣ ಸಿಗಲು ಇನ್ನೂ ತುಂಬಾ ದಿನಗಳು ಬಾಕಿ ಇದ್ದವು. ಅವಳ ಮನೆಯಲ್ಲಿ ಒಂದು ದಿನ ಅಡುಗೆ ಆಗುತ್ತಿದ್ದರೆ ಇನ್ನೊಂದು ದಿನ ಅಡುಗೆ ಆಗುತ್ತಿರಲಿಲ್ಲ. ಅವಳು ಕೆಲಸ ಮಾಡಲು ಹೋಗುವಂತಹ ಯಜಮಾನಿಯ ಮನೆಯಲ್ಲಿ ಏನಾದರೂ ಉಳಿದಿದ್ದರೆ ಆ ಊಟವನ್ನು ಸವಿತಾಳಿಗೆ ನೀಡುತ್ತಿದ್ದರು. ಅವಳು ಅದನ್ನು ಬೇಗನೆ ತಂದು ತನ್ನ ಮಕ್ಕಳಿಗೆ ತಿನ್ನಿಸುತ್ತಿದ್ದಳು. ಆದರೆ ಎಲ್ಲಾದರೂ ಒಂದು ದಿನ ಊಟ ಸಿಗದಿದ್ದರೆ ಆ ಮಕ್ಕಳು ಹಸಿವಿನಿಂದಲೇ ಮಲಗುತ್ತಿದ್ದರು. ಆ ದಿನಗಳು ಸಹ ತುಂಬಾ ಕಠಿಣ ಇತ್ತು. ಆದರೆ ಆ ಘಟನೆಯು ನಡೆಯದೇ ಇರುತ್ತಿದ್ದರೆ ಸವಿತಾ ಧೈರ್ಯದಿಂದ ತನ್ನ ಜೀವನವನ್ನು ಸಾಗಿಸುತ್ತಿದ್ದಳು. 2 ದಿವಸ ಕಳೆಯಿತು. ಸವಿತಾಳಿಗೆ ಯಾವ ಮನೆಯಲ್ಲಿಯೂ ಸಹ ತಿನ್ನಲು ಏನೂ ಸಿಕ್ಕಿರಲಿಲ್ಲ. ಅವಳು ಕೂಡ ಹಸಿವಿನಿಂದ ಇರೋದ್ರಿಂದ ಅವಳ ಪರಿಸ್ಥಿತಿಯು ತುಂಬಾ ಕೆಟ್ಟಿತ್ತು. ಅವಳು 3 ಮನೆಗಳಲ್ಲಿ ಕೆಲಸವನ್ನು ಮಾಡಿ ಕೊನೆಯ ಮನೆಯಿಂದ ಹೊರಡುವಾಗ ಅವಳು ತನ್ನ ಯಜಮಾನಿಯಲ್ಲಿ ಕೇಳಿದಳು, ಅಕ್ಕ, ಫ್ರಿಜ್ಜಲ್ಲಿ ಏನಾದರೂ ಸ್ವಲ್ಪ ತಿನ್ನಲು ಇದ್ರೆ ಕೊಡಿ, ನನ್ನ ಮಕ್ಕಳು ತುಂಬಾ ಹಸಿವಿನಿಂದ ಇದ್ದಾರೆ. 2 ದಿವಸದಿಂದ ಮಕ್ಕಳು ಏನೂ ತಿನ್ನಲಿಲ್ಲ. ಅವರು ನನಗಾಗಿ ಕಾಯ್ತಿದ್ದಾರೆ. ನನಗೆ ಹಣ ಸಿಗಲು ತುಂಬಾ ಸಮಯ ಇದೆ. ಇಲ್ದಿದ್ರೆ ನೀವು ನನಗೆ ಸ್ವಲ್ಪ ಹಣ ಅಡ್ವಾನ್ಸ್ ಆದರೂ ಕೊಡಿ ಎಂದಳು. ಅವಳ ಮಾತುಗಳನ್ನು ಕೇಳಿ ಅವಳ ಯಜಮಾನಿಯು ಮುಖವನ್ನು ಸಿಂಡರಿಸಿಕೊಂಡು, ಇದೆಲ್ಲವೂ ಕೆಲಸಗಾರರ ನಾಟಕ. ಕೆಲಸ ಇಲ್ಲ ಅಂತ ಕೆಲಸ ಕೇಳಿ ಬರ್ತಾರೆ. ಕೆಲಸಕ್ಕಿಟ್ರೆ ಆಮೇಲೆ ಅವರಿಗೆ ಒಮ್ಮೆಲೆ ಹಣದ ನೆನಪಾಗುತ್ತೆ. ಕೆಲಸ ಮಾಡೋದಾದ್ರೆ ಮಾಡು, ಇಲ್ದಿದ್ರೆ ಬೇಡ. ಅಲ್ಲದೆ ಆ ಫ್ರಿಜ್ಜಿನಲ್ಲಿಟ್ಟ ಆಹಾರವು ನಿನ್ನ ಸಾಹೇಬ್ರಿಗೆ, ಅವರು ಬಂದು ಊಟ ಮಾಡ್ತಾರೆ ಎಂದು ಅವಳ ಯಜಮಾನಿಯು ಅವಳನ್ನು ಕೆಟ್ಟದಾಗಿ ಬೈದು ಬಿಟ್ಟಳು. ಸವಿತಾ ಅಲ್ಲಿಂದ ಮೌನವಾಗಿ ಮನೆ ಕಡೆ ಬಂದಳು. ಅವಳ ಇಬ್ಬರು ಮಕ್ಕಳು ಆಶಾಭರಿತ ನೋಟದಿಂದ ಅಮ್ಮನನ್ನೇ ನೋಡುತ್ತಿದ್ದರು. ಬಹುಶಃ ಅಮ್ಮ ಏನಾದರೂ ತಿನ್ನಲು ತಂದಿರಬಹುದೆಂದು. ಆದರೆ ಅಮ್ಮನ ಕೈ ಖಾಲಿ ಇದ್ದದ್ದನ್ನು ನೋಡಿದ ಮಕ್ಕಳು ಅಸಹಾಯಕತೆಯಿಂದ ಒಮ್ಮೆ ಆ ಕಡೆ ಮತ್ತೊಮ್ಮೆ ಈ ಕಡೆ ತಲೆ ಹಾಕಿ ಮಲಗುತ್ತಿದ್ದರು. ಆಗ ಎದುರುಗಡೆ ಇದ್ದಂತಹ ತನ್ನ ಮನೆಯಲ್ಲಿ ರೋಹನ್ನ ಮದುವೆ ಸಮಾರಂಭವು ಭರ್ಜರಿಯಾಗಿ ನಡೆಯುತ್ತಿತ್ತು. ಸ್ವಲ್ಪ ಹೊತ್ತಿನ ನಂತರ ಭಕ್ಷ್ಯ ಭೋಜನಗಳ ಪರಿಮಳವು ಎಲ್ಲ ಕಡೆ ಹರಿದಾಡಿ ಗುಡಿಸಲಿನ ಹರಿದ ಪರದೆಯ ಒಳಗೂ ಹಬ್ಬಿತು. ಆ ಭೋಜನಗಳ ಪರಿಮಳವು ಮಕ್ಕಳ ಮೂಗಿಗೆ ತಲುಪಿದಾಗ ಅವರಿಗೆ ತುಂಬಾ ಸಂಕಟವಾಯಿತು. ಸವಿತಾ ನಿತ್ರಾಣದಿಂದ ಗೋಡೆಗೆ ಒರಗಿ ಕುಳಿತುಕೊಂಡಿದ್ದಳು. ಆದರೆ ಆ ಇಬ್ಬರು ಮಕ್ಕಳು ಒಮ್ಮೆಲೆ ಮನೆಯಿಂದ ಹೊರಗಡೆ ಹೋದರು. ಎದುರು ಮನೆಯಲ್ಲಿ ಹಾಡು ಮೊಳಗ್ತಿತ್ತು. ತುಂಬಾ ಒಳ್ಳೆಯ ರೀತಿಯಲ್ಲಿ ಮದುವೆ ಫಂಕ್ಷನ್ಗಳು ನಡೆಯುತ್ತಿತ್ತು. ತರತರಹದ ಭಕ್ಷ್ಯ ಭೋಜನಗಳನ್ನು ಮಾಡಲಾಗಿದ್ದರಿಂದ ಅದನ್ನು ವೇಟರ್ಗಳು ಮನೆಯ ಒಳಗಡೆ ಕೊಂಡು ಹೋಗ್ತಿದ್ರು. ಬಾಯಿಲ್ಲಿ, ನಾವು ಚಿಕ್ಕಮ್ಮನಲ್ಲಿ ಹೋಗಿ ಕೇಳುವ, ನಮಗೂ ಕೂಡ ಊಟ ಕೊಡಿ ಅಂತ. ತುಂಬಾ ಹಸಿವಾಗ್ತಿದೆ, ಚಿಕ್ಕಮ್ಮ ನಮಗೆ ಊಟ ಕೊಡಬಹುದು ಎನ್ನುತ್ತಾ ಸವಿತಾಳ ದೊಡ್ಡ ಮಗಳು ಚಿಕ್ಕ ಮಗುವಿನ ಕೈಯನ್ನು ಹಿಡಿದುಕೊಂಡು ಆ ಜನರ ಗುಂಪಿನ ಜೊತೆ ಜೊತೆಗೆ ಮನೆಯ ಒಳಗೆ ಹೋದರು. ಮನೆಯ ಒಳಗೆ ಬೇರೆ ರೀತಿಯ ದೃಶ್ಯಗಳು ಕಾಣಸಿಕ್ಕವು. ಪ್ರತಿಯೊಬ್ಬರಿಗೂ ತುಂಬಾ ಭರ್ಜರಿಯಾಗಿ ಊಟವನ್ನು ತಿನ್ನಿಸಲಾಗುತ್ತಿತ್ತು. ಯಾಕಂದ್ರೆ ಆಕಾಶ್ ರೋಹನ್ಗೆ ಮಾತು ಕೊಟ್ಟಿದ್ದ, ಒಂದು ವೇಳೆ ಸವಿತಾಳನ್ನು ಆ ಮನೆಯಿಂದ ಹೊರಗೆ ಹಾಕಲು ನನಗೆ ನೀನು ಸಹಾಯ ಮಾಡಿದ್ರೆ ನಾನು ನಿನ್ನ ಮದುವೆಯನ್ನು ಒಳ್ಳೆ ರೀತಿಯಲ್ಲಿ ನಡೆಸಿಕೊಡುತ್ತೇನೆ ಅಂತ ಹೇಳಿದ್ದ. ಸವಿತಾಳ ಇಬ್ಬರು ಮಕ್ಕಳಿಗೂ ತುಂಬಾ ಹಸಿವಾಗ್ತಿತ್ತು. ಎದುರುಗಡೆ ಇರುವ ಟೇಬಲ್ ಮೇಲೆ ಅನ್ನವನ್ನು ತುಂಬಿಸಿ ಒಂದು ಟ್ರೇಯಲ್ಲಿ ಇಟ್ಟಿದ್ದರು. ಇಬ್ಬರು ಮಕ್ಕಳು ಕೂಡ ಒಮ್ಮೆಲೆ ಟೇಬಲ್ ಹತ್ತಿರ ತಲುಪಿದರು. ಇನ್ನೂ ಕೂಡ ಅತಿಥಿಗಳು ಊಟಕ್ಕೆ ಕುಳಿತಿರಲಿಲ್ಲ.
ದೊಡ್ಡವಳು ತನ್ನ ಕೈಯನ್ನು ಮುಂದೆ ಚಾಚಿ ಟ್ರೇಯಲ್ಲಿರುವ ದೊಡ್ಡ ಚಮಚದಲ್ಲಿ ಅನ್ನವನ್ನು ತುಂಬಿ ತನ್ನ ಬಾಯಿಗೆ ಹಾಕಬೇಕೆಂದು ಮುಂದಾದಾಗ ಅವಳ ಕೈಯನ್ನು ಯಾರೋ ಹಿಡಿದುಕೊಂಡರು. ಭಿಕಾರಿಗಳ ಮಕ್ಕಳು ಇಲ್ಲಿಯವರೆಗೂ ತಲುಪಿದ್ರು ನಮ್ಮ ಸಂತೋಷಕ್ಕೆ ಕಣ್ಣು ಹಾಕಲು. ಈ ಭಿಕಾರಿಗಳನ್ನು ಯಾರು ಒಳಗೆ ನುಗ್ಗಲು ಬಿಟ್ಟದ್ದು ಅಂತ ಗೊತ್ತಿಲ್ಲ. ಇವಳ ಅಮ್ಮ ಇಲ್ಲಿಂದ ಹೋದ್ರೂ ಕೂಡ ತನ್ನ ಮಕ್ಕಳನ್ನು ಪತ್ತೆದಾರಿ ಕೆಲಸ ಮಾಡಲು ಇಲ್ಲಿಗೆ ಕಳಿಸ್ತಿದ್ದಾಳೆ. ನೋಡು ಆಕಾಶ್, ಯಾರು ಬಂದಿದ್ದಾರೆ ಅಂತ ಹೇಳುತ್ತಾ ಸವಿತಾಳ ಮೈದುನನ ಹೆಂಡತಿ ಮಕ್ಕಳ ಕೈಯನ್ನು ಒತ್ತಿ ಹಿಡಿದು ತನ್ನ ಪತಿಯನ್ನು ಕರೆಯುತ್ತಾಳೆ. ಸವಿತಾಳ ಮೈದುನ ಆಕಾಶ್ ಅಲ್ಲಿಗೆ ಬಂದ. ಅವನು ಮದುವೆ ಕೆಲಸಗಳಲ್ಲಿ ವ್ಯಸ್ತನಾಗಿದ್ದ. ಆದರೆ ಎಲ್ಲವನ್ನೂ ನೋಡ್ತಿದ್ದ. ಆಕಾಶ್ ಆ ಮಕ್ಕಳಿಗೆ ಒಂದೊಂದು ಪೆಟ್ಟುಗಳನ್ನು ಕೊಟ್ಟು, ಏನು ಪತ್ತೆ ಮಾಡಲು ಬಂದಿದ್ದೀರಿ? ಅಲ್ಲದೆ ಏನು ನೋಡಲು ಬಂದಿದ್ದೀರಿ ಇಲ್ಲಿಗೆ? ನಿಮ್ಮ ಅಮ್ಮ ನಿಮ್ಮನ್ನು ಇಲ್ಲಿಗೆ ಕಳಿಸಿದ್ದಾಳಾ ಎಂದು ಕೇಳಿದಾಗ ಮಕ್ಕಳಿಬ್ಬರು ಜೋರಾಗಿ ಅಳುತ್ತಾ, ಇಲ್ಲ ಚಿಕ್ಕಪ್ಪ, ನಮಗೆ ತುಂಬ ಹಸಿವಾಗ್ತಿದೆ. ನಾವು 2 ದಿವಸಗಳಿಂದ ಏನೂ ತಿಂದಿರಲಿಲ್ಲ, ಅದಕ್ಕೋಸ್ಕರ ಇಲ್ಲಿಗೆ ಬಂದೆವು. ಅಮ್ಮ ನಮ್ಮನ್ನು ಕಳುಹಿಸಲಿಲ್ಲ ಎಂದು ಆಗಾಗ ಹೇಳುತ್ತಿದ್ದರು. ಆದರೆ ಚಿಕ್ಕಪ್ಪ ಹಾಗೂ ಚಿಕ್ಕಮ್ಮ ಹುಚ್ಚರಂತೆ ಮಕ್ಕಳಿಗೆ ಚೆನ್ನಾಗಿ ಹೊಡೆದು ಆ ಇಬ್ಬರು ಮಕ್ಕಳನ್ನು ಎಳೆದುಕೊಂಡು ಹೋಗಿ ಮನೆಯಿಂದ ಹೊರಗಡೆ ಹಾಕಿದ್ರು. ರೋಹನ್ ದೂರದಲ್ಲಿ ನಿಂತುಕೊಂಡು ಈ ದೃಶ್ಯಗಳನ್ನು ಮೌನವಾಗಿ ನಿಂತುಕೊಂಡು ನೋಡುತ್ತಿದ್ದ. ಆದರೆ ಮುಂದೆ ಬರಲಿಲ್ಲ. ಮೊದಲೇ ಆ ಮಕ್ಕಳು ಹಸಿವಿನಿಂದ ಕಂಗಾಲಾಗಿದ್ದರು. ಅಲ್ಲದೆ ಅವರ ಕೈಯಿಂದ ತುಂಬಾ ಕೆಟ್ಟ ರೀತಿಯಲ್ಲಿ ಪೆಟ್ಟು ತಿಂದ ಮೇಲೆ ಮಕ್ಕಳಿಗೆ ನಡೆಯಲು ಕೂಡ ಸರಿಯಾಗಿ ಆಗುತ್ತಿರಲಿಲ್ಲ. ಅವರು ಬಿದ್ದು ಎದ್ದು ಹೇಗಾದರೂ ಅಮ್ಮನ ಹತ್ತಿರ ತಲುಪಿದ್ರು. ಮಕ್ಕಳ ಪರಿಸ್ಥಿತಿಯನ್ನು ಕಂಡ ಸವಿತಾಳಿಗೆ ಅವಳ ಹೃದಯವು ಕೈಯಲ್ಲಿ ಬಂದಿತ್ತು. ಏನಾಯ್ತು ನಿಮ್ಗೆ? ಯಾರು ನಿಮ್ಗೆ ಹೊಡೆದ್ರು ಎಂದು ಸವಿತಾ ತನ್ನ ಮಗಳ ಒಡೆದ ತುಟಿಗಳಿಂದ ರಕ್ತ ಹರಿಯುವುದನ್ನು ನೋಡಿ ಕೇಳಿದಳು. ಚಿಕ್ಕಮ್ಮ ನಮ್ಗೆ ಹೊಡೆದ್ರು. ಅವರ ಮನೆಯಲ್ಲಿ ತುಂಬಾ ಅಡುಗೆಯನ್ನು ಮಾಡಲಾಗಿತ್ತು. ಆದರೆ ನಾವು ಅವರಲ್ಲಿ ಊಟವನ್ನು ಕೇಳಿದಾಗ ಅವರು ನಮಗೆ ಕೊಡ್ಲಿಲ್ಲ. ಅದರ ಬದಲು ನಮ್ಮನ್ನು ಹೊಡೆದು ಓಡಿಸಿದ್ರು ಎಂದು ಮಗು ಅಳುತ್ತಾ ಅಮ್ಮನಲ್ಲಿ ಹೇಳಿತು. ಸವಿತಾ ಅಸಹಾಯಕತೆಯಿಂದ ತನ್ನ ತುಟಿಗಳನ್ನು ಕಚ್ಚಿ ದುಃಖದಿಂದ ತನ್ನಿಬ್ಬರು ಮಕ್ಕಳನ್ನು ತನ್ನ ಎದೆಯಲ್ಲಿ ಅಪ್ಪಿಕೊಂಡು ಅಳುತ್ತಾ ಗೋಗರೆದಳು. ತಂದೆಯಿಲ್ಲದ ಮಕ್ಕಳ ಮೇಲೆ ನಡೆದ ಅತ್ಯಾಚಾರವನ್ನು ಕಂಡು ಅವಳ ಹೃದಯವು ಒಡೆದೇ ಹೋಯಿತು. ಅಲ್ಲದೆ ಆ ಮನೆ ಅವಳದ್ದಾಗಿದ್ದು ಅಲ್ಲಿರುವಂತಹ ಶಕ್ತಿಶಾಲಿಯಾದ ಗಂಡಸರು ಅವಳನ್ನು ಮನೆಯಿಂದ ಹೊರಗೆ ಹಾಕಿದ್ದರು. ಆ ರಾತ್ರಿ ಪೂರ್ತಿ ಬಿರುಸಾದ ಬಿರುಗಾಳಿಯು ಚಲಿಸುತ್ತಿತ್ತು. ಸವಿತಾ ತನ್ನ ಮಕ್ಕಳನ್ನು ತನ್ನ ಎದೆಯಲ್ಲಿ ಅಪ್ಪಿಕೊಂಡು ರಾತ್ರಿ ಪೂರ್ತಿ ಅಳುತ್ತಾ ಸುಸ್ತಾಗಿ ಸೋತು ಹಸಿವೆಯಿಂದ ನಿಶಕ್ತಿ ಹೊಂದಿದ್ದಳು. ಮಕ್ಕಳು ಅಮ್ಮನ ಮಡಿಲಲ್ಲಿ ಅಡಗಿ ಮಲಗಿದ್ದರು. ಸವಿತಾ ದೇವರಲ್ಲಿ ದೂರನ್ನು ಹೇಳುತ್ತಿದ್ದಳು. ಬಹುಶಃ ಅವಳ ಪ್ರಾರ್ಥನೆಯನ್ನು ದೇವರು ಕೇಳಿಸಿಕೊಂಡಿದ್ದರು. ಯಾಕಂದ್ರೆ ಸವಿತಾಳ ಮನೆಯಲ್ಲಿ ಮೆಹಂದಿಯ ಕಾರ್ಯಕ್ರಮದ ಪ್ರಯುಕ್ತ ಹಾಡು ಕುಣಿತ ಆದ ನಂತರ ಎಲ್ಲರೂ ಪ್ರಜ್ಞೆ ಇಲ್ಲದೆ ಮಲಗಿದ್ದರು. ಆಕಾಶ್ ಯಾವ ಕೋಣೆಯಲ್ಲಿ ಪ್ರಜ್ಞೆ ಇಲ್ಲದೆ ಮಲಗಿದ್ದನೋ ಆ ಕೋಣೆಯ ಬಲಬದಿಯ ಗೋಡೆ ಆಕಾಶ್ನ ಮೇಲೆ ಬಿದ್ದಿತ್ತು. ಆ ಗೋಡೆ ಬಿದ್ದಿದ್ರಿಂದ ಛಾವಣಿಯ ಕಲ್ಲುಗಳು ಹಾಗೂ ಬೇರೆ ವಸ್ತುಗಳೆಲ್ಲ ಅದರ ಮೇಲೆ ಬಿದ್ದಿದ್ದವು. ಅಲ್ಲಿ ಕೇವಲ ಆಕಾಶ್ ಮಾತ್ರ ಇರಲಿಲ್ಲ, ಅವನ ಪತ್ನಿಯೂ ಕೂಡ ಇದ್ದಳು. ಆ ಛಾವಣಿಯು ಅವಳ ಕಾಲಿಗೆ ಬಿದ್ದಿದ್ರಿಂದ ಅವಳು ಜೋರಾಗಿ ಕಿರುಚಿದಳು.
ಅವಳ ಕಿರುಚಾಟ ಕೇಳಿ ಆಸುಪಾಸಿನ ಮನೆಯವರೆಲ್ಲ ಓಡಿ ಬಂದು ಆ ಮನೆಯನ್ನು ಸುತ್ತುವರೆದರು. ಸವಿತಾಳಿಗೂ ಕೂಡ ಆ ಕಿರುಚಾಟ ಕೇಳಿಸಿತು. ಅವಳು ಕೂಡ ಹೆದರಿ ಗುಡಿಸಲಿನಿಂದ ಹೊರಗೆ ಬಂದು ನೋಡಿದಾಗ ಅವಳ ಮುಂದೆ ಕಂಡಂತಹ ಆ ದೃಶ್ಯ ನೋಡಿ ಅವಳಿಗೆ ಆಶ್ಚರ್ಯವಾಯಿತು. ಸವಿತಾಳಿಗೆ ನೆನಪಾಯಿತು, ಅವಳ ಮನೆಯ ಬಲಬದಿಯ ಗೋಡೆ ತುಂಬಾ ದಿನಗಳಿಂದ ಬೀಳುವುದರಲ್ಲಿ ಇತ್ತು. ಅವಳ ಪತಿ ಆಗಾಗ ಹೇಳುತ್ತಿದ್ದ, ಈ ಮನೆಯನ್ನು ಒಡೆದು ಪುನಃ ಮಾಡಬೇಕೆಂದು. ಆದರೆ ಬಹುಶಃ ಆಕಾಶ್ನಿಗೆ ಇದರ ಅರಿವಿರಲಿಲ್ಲ. ಹಾಗಾಗಿ ಅವನು ಆ ಗೋಡೆಯ ಹತ್ತಿರ ಮಲಗಿದ್ದ. ಮನೆಯ ಒಳಗೆ ಅಳುವ ಹಾಗೂ ಕಿರುಚಾಟದ ಸ್ವರಗಳು ಕೇಳಿಬರುತ್ತಿದ್ದವು. ಎಲ್ಲರೂ ಒಬ್ಬೊಬ್ಬರಾಗಿ ಮನೆಯ ಒಳಗೆ ಹೋಗುತ್ತಿದ್ದರು. ಸವಿತಾ ಕೂಡ ಹೆದರಿಕೆಯಿಂದಲೇ ಒಳಗೆ ಹೋದಳು. ಒಳಗೆ ಹೋಗಿ ನೋಡಿದಾಗ ಆ ದೃಶ್ಯವನ್ನು ಕಂಡು ಸವಿತಾಳ ಹೃದಯವು ಕಲ್ಲಾಯಿತು. ಬಲಬದಿಯ ಗೋಡೆಯು ಪೂರ್ತಿಯಾಗಿ ಬಿದ್ದಿತ್ತು. ಅದರ ಮೇಲ್ಛಾವಣಿಯಲ್ಲಿರುವಂತಹ ಎಲ್ಲ ವಸ್ತುಗಳು ಕೂಡ ಆಕಾಶ್ನ ಮೇಲೆ ಬಿದ್ದಿರೋದ್ರಿಂದ ಅವನ ಕಾಲುಗಳು ಮಾತ್ರ ಕಾಣುತ್ತಿದ್ದವು. ಅವನ ಉಳಿದಂತಹ ಶರೀರವು ಅದರೊಳಗೆ ಸಿಕ್ಕಿ ಹಾಕಿಕೊಂಡಿತ್ತು. ಅದರಿಂದಾಗಿ ಅದನ್ನು ನೋಡುವಾಗಲೇ ಗೊತ್ತಾಗ್ತಿತ್ತು ಆಕಾಶ್ ಈ ಪ್ರಪಂಚವನ್ನ ಬಿಟ್ಟು ಹೋಗಿದ್ದಾನೆಂದು. ಆದರೆ ಅದರ ಒಳಗಿಂದ ಸವಿತಾಳ ಮೈದುನನ ಹೆಂಡತಿಯ ಕಿರುಚಾಟವು ಕೇಳಿ ಬರ್ತಿತ್ತು. ಜನರು ಛಾವಣಿಯನ್ನು ಎತ್ತುವ ಗಾಡಿಯನ್ನು ಕರೆಸಿದ್ದರು. ಯಾಕಂದ್ರೆ ಅಷ್ಟೊಂದು ಭಾರವಾದ ಛಾವಣಿಯನ್ನು ಎತ್ತಲು ಯಾರಿಗೂ ಆಗುತ್ತಿರಲಿಲ್ಲ. ಆ ಗಾಡಿಯು ಬರುವಾಗ ತುಂಬಾ ಸಮಯ ಹಿಡಿದಿತ್ತು. ಆ ಪೂರ್ತಿ ಸಮಯ ಸವಿತಾಳ ಮೈದುನನ ಹೆಂಡತಿ ಕಿರುಚುತ್ತಾ ಅಳುತ್ತಾ ಗೋಗರಿಯುತ್ತಾ ಕ್ಷಮೆ ಕೇಳುತ್ತಿದ್ದಳು. ಆ ಗಾಡಿ ಬಂದ ನಂತರ ಅವರು ಹೇಗಾದರೂ ಮಾಡಿ ಅವರನ್ನು ಎಳೆದು ಎಳೆದು ಹೊರಗಡೆ ಹಾಕಿದ್ರು. ಆದರೆ ಅವಳ ಎರಡು ಕಾಲುಗಳ ಮೂಳೆಗಳು ಅಪ್ಪಚ್ಚಿಯಾಗಿದ್ದವು. ಜೀವನದಲ್ಲಿ ಯಾವತ್ತೂ ಕೂಡ ಅವಳು ಪುನಃ ತನ್ನ ಕಾಲುಗಳಿಂದ ಎದ್ದು ನಿಲ್ಲಲು ಸಾಧ್ಯವೇ ಇರಲಿಲ್ಲ. ಸವಿತಾಳಿಗೆ ತುಂಬಾ ಬೇಸರವಾಗ್ತಿತ್ತು ಆ ದೃಶ್ಯವನ್ನೆಲ್ಲ ನೋಡಿ. ಅತ್ಯಾಚಾರ ಮಾಡಿದವರೆಲ್ಲ ದಯನೀಯವಾಗಿ ಕುಳಿತಿದ್ದರು. ಆಕಾಶ್ನ ಶವವನ್ನು ತೆಗೆಯಲಾಗಿತ್ತು. ಆ ಗೋಡೆಯು ಅವನ ಮೇಲೆ ಬಿದ್ದಿದ್ರಿಂದಾಗಿ ಅವನ ಗುರುತೇ ಸಿಗದಷ್ಟು ಕ್ರೂರವಾಗಿತ್ತು ಅವನ ಸಾವು. ಸವಿತಾಳ ಮಕ್ಕಳು ಕೂಡ ತುಂಬಾ ಬೇಸರದಿಂದಲೇ ಎಲ್ಲವನ್ನೂ ನೋಡುತ್ತಿದ್ದರು. ಈ ಒಂದು ಘಟನೆ ಆ ಅನಾಥ ಮಕ್ಕಳ ಕಣ್ಣೀರಿನ ಶಾಪವಾಗಿ ಪರಿಣಮಿಸಿತ್ತು. ಎಷ್ಟೋ ರಾತ್ರಿಗಳು ಅಮ್ಮನ ಕಣ್ಣೀರನ್ನು ನೋಡುತ್ತಲೇ ಮಕ್ಕಳು ಕೂಡ ತಮ್ಮ ಅಸಹಾಯಕತೆಯಿಂದ ಹಸಿವನ್ನು ತಡೆದುಕೊಳ್ಳುತ್ತಾ ನೆನೆದು ಕಣ್ಣೀರಿಟ್ಟಿದ್ದವು. ಆಂಬ್ಯುಲೆನ್ಸ್ ಅವರನ್ನು ಕರೆದುಕೊಂಡು ಹೋಗಲು ಬಂದಿತ್ತು. ಅವರು ಸವಿತಾಳನ್ನು ಕೇಳಿದರು, ಇವರಿಬ್ಬರು ನಿಮಗೆ ಏನು ಆಗ್ಬೇಕೆಂದು. ಸವಿತಾ ಸ್ವಲ್ಪ ಹೊತ್ತು ಯೋಚಿಸಿ ನಂತರ ಹೇಳಿದಳು, ಇವರಿಬ್ಬರಿಗೂ ನನಗೂ ಯಾವುದೇ ಸಂಬಂಧ ಇಲ್ಲ. ಇವರು ದಬ್ಬಾಳಿಕೆಗಾರರು. ಅವರಿಗೆ ದೇವರೇ ಸುಧಾರಣೆಗೊಳ್ಳಲು ಒಂದು ಅವಸರ ಕೊಟ್ಟಿದ್ದ. ಆದರೆ ಇವತ್ತು ಅವರ ಸಮಯವು ಪೂರ್ತಿಯಾಗಿದೆ. ನನಗೆ ಇವರ ಶವದ ಅಗತ್ಯ ಇಲ್ಲ. ಅವಳು ತನ್ನ ಹೃದಯವನ್ನು ಗಟ್ಟಿ ಮಾಡಿ ಹೇಳಿದಳು. ಆಂಬ್ಯುಲೆನ್ಸ್ನವರು ಮೈದುನನ ಹೆಂಡತಿ ಹಾಗೂ ಆಕಾಶ್ನ ಶವವನ್ನು ಕೊಂಡು ಹೋದರು. ಸವಿತಾಳ ಮೈದುನನ ಹೆಂಡತಿಯನ್ನು ಸರ್ಕಾರಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಲಾಯಿತು. ಯಾಕಂದ್ರೆ ರೋಹನ್ ಅವರ ಚಿಕಿತ್ಸೆಯನ್ನು ಮಾಡಲು ನಿರಾಕರಿಸಿದ್ದ. ಸವಿತಾ ಮೌನವಾಗಿ ತನ್ನ ಮನೆಗೆ ಹಿಂದಿರುಗಿ ಬಂದಿದ್ದಳು. ಮನೆಯಲ್ಲಿ ಕೆಲಸ ಮಾಡಲು ಹಾಗೂ ಅಡುಗೆ ಮಾಡಲು ಯಾರೂ ಇಲ್ಲ ಎಂದುಕೊಂಡು ರೋಹನ್ ಸವಿತಾ ಬಂದಾಗ ಅವಳನ್ನು ತಡೆಯಲಿಲ್ಲ, ಮೌನವಾಗಿದ್ದ.
ಆದರೆ ಸವಿತಾ ನಿರ್ಧಾರವನ್ನು ಮಾಡಿದ್ದಳು, ಇನ್ನು ಮುಂದೆ ರೋಹನ್ನನ್ನು ಕೂಡ ತನ್ನ ಜೊತೆ ಇಟ್ಟುಕೊಳ್ಳುವುದಿಲ್ಲ ಎಂದು. ಅವಳು ಪೊಲೀಸರ ಹತ್ತಿರ ಹೋಗಿ ರೋಹನ್ನ ವಿರುದ್ಧ ಕೇಸನ್ನು ದಾಖಲಿಸಿದ್ದಳು, ಅಕ್ರಮವಾಗಿ ತನ್ನ ಮನೆಯನ್ನು ಕಸಿದುಕೊಳ್ಳುತ್ತಿದ್ದಾನೆ ಎಂದು. ಯಾಕಂದ್ರೆ ಆ ಮನೆಯು ಸವಿತಾಳ ಹೆಸರಲ್ಲಿತ್ತು. ಆದರೆ ಇಷ್ಟರವರೆಗೆ ಮನೆಯ ಆಸ್ತಿ ಪತ್ರಗಳೆಲ್ಲ ಅವಳ ಕೈಯಲ್ಲಿ ಇರಲಿಲ್ಲ. ಅದನ್ನು ಆಕಾಶ್ ಅಡಗಿಸಿಟ್ಟಿದ್ದ. ಸವಿತಾ ಅದನ್ನು ಹುಡುಕಿ ತೆಗೆದಿಟ್ಟಿದ್ದಳು. ಪೊಲೀಸರು ಬಂದು ರೋಹನ್ನನ್ನು ಮನೆಯಿಂದ ಹೊರಗೆ ಹೋಗಲು ಹೇಳಿದ್ದರು. ಅವನು ತನ್ನ ಮದುವೆಯ ಬಗ್ಗೆ ಹಲವಾರು ಕನಸು ಕಂಡಿದ್ದ. ಈಗ ರಸ್ತೆಗಳಲ್ಲಿ ತನ್ನ ಹಗಲು ರಾತ್ರಿಗಳನ್ನು ಕಳೆಯಬೇಕಾಯಿತು. ಅವಳಿಗೆ ತಿಂಗಳ ಸಂಬಳವೂ ಸಿಕ್ಕಿತು. ಅವಳು ಮೊದಲು ತನ್ನ ಮನೆಯನ್ನು ಸರಿ ಮಾಡಿದಳು. ನಂತರ ಅದನ್ನು ಇಬ್ಬಾಗ ಮಾಡಿ ಬಾಡಿಗೆಗೆ ನೀಡಿದಳು. ಈಗ ಆ ಬಾಡಿಗೆಯಲ್ಲಿ ಸಿಕ್ಕಿದ ಹಣವು ಅವಳ ಆದಾಯದ ಮೂಲವಾಯಿತು. ಅವಳು ಪುನಃ ಅಲ್ಲಿ ಇಲ್ಲಿ ಕೆಲಸ ಮಾಡುತ್ತಾ ತನ್ನ ಮಕ್ಕಳ ಹೊಟ್ಟೆ ತುಂಬಿಸಿ ಅವರಿಗೆ ಶಿಕ್ಷಣ ನೀಡುವಲ್ಲಿ ಸಫಲವಾದಳು. ಏನೇ ಕಷ್ಟ ಬಂದರೂ ಅವಳು ಧೈರ್ಯಗೆಡಲಿಲ್ಲ. ಅಪರಾಧಿಗಳಿಗೆ ಅವರು ಮಾಡಿದಂತಹ ತಪ್ಪಿಗೆ ಶಿಕ್ಷೆ ಸಿಕ್ಕಿತ್ತು. ಈಗ ಸವಿತಾ ಹಾಗೂ ಅವಳ ಮಕ್ಕಳು ಒಂದು ಸೂರಿನಡಿಯಲ್ಲಿ ನೆಮ್ಮದಿಯಾದ ಜೀವನವನ್ನು ಸಾಗಿಸಿದರು. ಗೆಳೆಯರೇ, ಈ ಕಥೆಯಿಂದ ನೀವೇನು ತಿಳಿದುಕೊಂಡಿದ್ದೀರಿ ಎಂದು ಕಾಮೆಂಟ್ ಮಾಡಿ. ನಮ್ಮ ಕಥೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಧನ್ಯವಾದಗಳು.